ಆ ಶಾಲೆಯಲ್ಲಿ ಏನು ಫೀಸ್ ಸ್ಟ್ರಕ್ಚರ್ ಇದೆಯೋ ಆ ಫೀಸನ್ನು ನೀವು ಭರಿಸಿ ಶಿಕ್ಷಣವನ್ನು ಮುಂದುವರಿಸಬೇಕು.
ಬರ್ಸೋದಕ್ಕೆ ಬಿಡ್ತಾ ಇಲ್ಲ ನನಗೆ.
ಈಗ
ಡೊನೇಷನ್ ಇದ್ದೀರಾ ಈ ಕ್ರಮಗೆ ದೂರ ಎಲ್ಲಿ ಕೊಡಬೇಕು?
ದೂರನ್ನ
ನಿಮ್ಮ ಪ್ರಶ್ನೆ ಮುಗೀತಾ ಸರ್?
ಮುಗೀತು ಹೇಳಿ. ಎಲ್ಲ ಕಳಿಸ್ತಾ ಇದ್ದಾರೆ. ಬೇರೆ ಸ್ಕೂಲಲ್ಲಿ 9ನೇ ಕ್ಲಾಸ್ಗೆ ಸೇರಿಸ್ಕೊಂತ ಇಲ್ಲ.
ಈಗ
ಈಗ ಸ್ಟೂಡೆಂಟ್ ಕತೆ ಏನು? ಒಬ್ಬ ಮಗುದಲ್ಲ ಇದು, ಸುಮಾರು ಒಂದು 20-25 ಜನ ಪ್ರತಿ ವರ್ಷ ಒಂದು ಸ್ಕೂಲಲ್ಲಿ
ಈಗ ನಮ್ಮ BO ಕಚೇರಿಗೆ ನೀವು ಅರ್ಜಿ ಸಲ್ಲಿಸಿದ್ದೀರಲ್ವಾ, ಇದ್ರ ಬಗ್ಗೆ ಏನ್ ಕ್ರಮ ಆಗಿದೆ?
ಸಲ್ಲಿಸಿದ್ದೀರಿ.
ಈಗ ವಿದ್ಯಾರ್ಥಿನ ಮತ್ತೆ ರಿಪ್ಲೈ ಏನ್ ಕೊಟ್ಟಿದ್ದಾರೆ ಅವ್ರ ಆ ಶಾಲೆಯವ್ರು ಯಾಕೆ ಸೇರಿಸ್ಕೊಳ್ಳಲ್ಲ ಅನ್ನೋದಕ್ಕೆ ಸಕಾರಣ ಕೊಡ್ಬೇಕಲ್ಲ ಅವರು.
ಕ್ರಮ ಯಾರು? ನಿಮಗೂ RT ಮಕ್ಕಳು ಓದೋದಿಲ್ಲ, ಒಂದೇ ಓದೋದಿಲ್ಲ, ಒಂದೇ ಪ್ರಶ್ನೆ ಸರ್.
RT ಮಕ್ಕಳು ನೋಡಿ,
ತಲೆ ಅಲ್ಲಾಡಿಸ್ಬೇಡಿ, ಇಲ್ಲ ಅಂತ ಇರೋ ವಿಷಯನೇ ನಾನು ಹೇಳ್ತಾ ಇರೋದು.
ಅಲ್ಲಲ್ಲ.
ನಿಮ್ಗೆ ಅಲ್ಲಿ ಏನು ನಡೀತಾ ಇದೆ ಅಂತ ನಿಮ್ಗೆ ಗೊತ್ತಿದೆಯಾ? ನಿಮ್ಗೆ ಗೊತ್ತಿಲ್ಲ, ಅದಕ್ಕೆ ನಾನು ನಿಮ್ಗೆ ಬಿಡಿಸಿ ಹೇಳ್ತಾ ಇದ್ದೀನಿ. RT ಮಕ್ಕಳಿಗೆ ಯಾರಿಗೂ ಮಾರ್ಕ್ಸ್ ಕೊಡ್ತಾ ಇಲ್ಲ ಅಂತ ಹೇಳಿ ಅವ್ರನ್ನ 9ನೇ ಕ್ಲಾಸ್ಗೆ ಬೇರೆ ಸ್ಕೂಲ್ಗೆ ಕಳಿಸ್ತಾ ಇದ್ದಾರೆ.
ನೋಡಿ, ಈಗ ಖಾಸಗಿ ಶಾಲೆಯ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಏನಿದೆಯಲ್ಲ, ಖಾಸಗಿ ಶಾಲೆ ಇರ್ತಕ್ಕಂಥ ಮಾಹಿತಿಯನ್ನ ಅವರು ಅದು CBSE board ಶಾಲೆಗಳಾದದ್ರಿಂದ ನೇರವಾಗಿ BO ಅಂತ ಬರುತ್ತೆ, ಆಯ್ತಾ? ನಾವು ಹೆಚ್ಚಾಗಿ ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥ ಸರ್ಕಾರಿ ಶಾಲೆಗೆ ಹೆಚ್ಚು ಕಾನ್ಸಂಟ್ರೇಷನ್ ಮಾಡ್ತೀವಿ. ಶಿಕ್ಷಣ ಎಲ್ಲರ ಹಕ್ಕು. ಅವ್ರು ಕೇಳ್ತಾ ಇದ್ರು ಸರ್ಕಾರಿ ಶಾಲೆಗೆ ಸೇರಿಸಿ ಅಂತ. ಅವರು 9ನೇ ಕ್ಲಾಸ್ಗೆ ಅಡ್ಮಿಷನ್ ಕೊಡಲ್ಲ ಅಂದ್ರೆ ಬಿಟ್ಟು ಬಿಡಿ ಸರ್, ಸರ್ಕಾರಿ ಶಾಲೆ ಇಲ್ವಾ ಸರ್, ಸೇರಿಸಿ.
ಮತ್ತೆ RT ಏನ್ ಇಟ್ಟಿದ್ದೀರಾ? RT ತೆಗ್ಬಿಡಿ ಸರ್. RT ತೆಗ್ಬಿಟ್ರೆ ಮುಗ್ದೋಯ್ತಲ್ಲ, ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ತಾರಲ್ಲ.
1ರಿಂದ 8ನೇ ಕ್ಲಾಸ್ ತನಕ ಅವ್ರು ಕೊಟ್ಟಿದಾರಲ್ಲ ನಿಮ್ಗೆ.
ಕೊಟ್ಟಿರೋದಕ್ಕೆಲ್ಲ ಇವಾಗ ನೀವು ನನ್ನ ಪ್ರಶ್ನೆ ಇಷ್ಟೇ, 8ನೇ ಕ್ಲಾಸ್ ಗಂಟ ಖಾಸಗಿ ಶಾಲೆಯಲ್ಲಿ ಓದಿ 9ರಿಂದ ಯಾರು ಕನ್ನಡ ಮೀಡಿಯಂಗೆ ಹೋಗ್ತಾರೆ? ಅವ್ರ ನಂಬರ್ ಹೇಳಿ ಸರ್,
ಇದ್ದೀನಿ.
ಈಗ ಅದು ಈಗ ಅವರು ಹೇಳಿದ್ದು ಪ್ರಶ್ನೆಗಳು ಕರೆಕ್ಟ್ ಆಗಿದೆ, ಅದನ್ನ
ವಾಟ್ಸಪ್ ಮಾಡ್ತೀನಿ.
ಹೌದು,
ಸ್ವಲ್ಪ ಗಂಭೀರವಾಗಿ ತಗೊಳ್ಳಿ, ಪರಿಹಾರ ಹುಡುಕೊಡಿ.
ಖಂಡಿತ ಖಂಡಿತ ಖಂಡಿತ.
ಆಮೇಲೆ ನಂದು ಇನ್ನೊಂದು ಪ್ರಶ್ನೆ, RT ನಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು ಈಗೇನು 1ರಿಂದ 8 9ರವರೆಗೆ ಅವಕಾಶಗಳಿದೆ, ಓದ್ತಾರೆ.
ಅದು 8 ಕ್ಲಾಸ್ ಸರ್.
ಆಯ್ತು, 8ವರೆಗೂ ಓದ್ತಾರೆ, CBSE ನಲ್ಲಿ ಓದ್ಕೊ ಬಂದ್ಬಿಟ್ಟಿರ್ತಾರೆ. 8 ಆದ್ಮೇಲೆ ಅವರು ಬಡವ್ರ ಮಕ್ಕಳು, ದುಡ್ಡು ಕಟ್ಟಕ್ಕೆ, ಫೀಸ್ ಕಟ್ಟಕ್ಕೆ ಆಗದೆ ಇರ್ತಕ್ಕಂಥ ನಿಸ್ಸಹಾಯಕರು ಅಲ್ಲಿ ಸೇರ್ಸಿರ್ತಾರೆ RT ನಲ್ಲಿ. ನಂತರ 8 ಮುಗಿದ್ಮೇಲೆ 9ಕ್ಕೆ ಅವರು CBSE ಕೊಡಲ್ಲ, ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ತಾರೆ, ಕನ್ನಡ ಮೀಡಿಯಂಗೆ ಹೋಗ್ರಿ ಅಂತಾರೆ. ಏನ್ ಮಾಡ್ಬೇಕು ಮಕ್ಳು ಅವಾಗ?
ಅಲ್ಲ, ಇಂಗ್ಲಿಷ್ ಮೀಡಿಯಂ ಇದೆ ಸರ್, ಗೌರ್ಮೆಂಟ್ ಸ್ಕೂಲ್
ಅವ್ರು ಏನ್ ಮಾಡ್ಬೇಕಲ್ಲ, ಅವ್ರು ಹೇಳ್ತಾ
ಸರ್,
ಇಂಗ್ಲಿಷ್
ಇದಾರೆ ಗೌರ್ಮೆಂಟ್ಗೆ ಹೋಗಿ
ಅವ್ರು
ಮೀಡಿಯಂಗಳಿದ್ದಾವೆ.
ಅಂತ.
ಎಲ್ಲಿದ್ದಾವೆ?
ಹೇಳ್ತಾ ಇರೋದು ಈಗ ICSE ಓದಿರ್ತಾರೆ, ಮತ್ತೆ ಗೌರ್ಮೆಂಟ್ ಸ್ಕೂಲ್ ಬಂದ್ರೆ ಸ್ಟೇಟ್ ಸಿಲೆಬಸ್ ಬರ್ತಾರೆ, ಯಾವ ರೀತಿ ಅಂದಾಜಾಗುತ್ತೆ ಅನ್ನೋದು ಅವ್ರ ಪ್ರಶ್ನೆ.
ಎಲ್ಲಿದೆ? ಹಾ
ಈಗ ಅಲ್ಲಿ 9ನೇ ಕ್ಲಾಸಲ್ಲಿ ಅವ್ರು ಹೇಳಿದ ಪ್ರಶ್ನೆ, ಕೇಳಿದ ಪ್ರಶ್ನೆ ನಾನು ಒಪ್ಕೊಳ್ತೇನೆ.
ಅದ್ರ ಬಗ್ಗೆ
ಸೊ ಅವ್ರು ಯಾವ ಶಾಲೆಗಳನ್ನು ನೋಟಿಸ್ ಕೂಡ ಡಿಸ್ಪ್ಲೇ ಮಾಡಿಲ್ಲ, ಅವ್ರು ಖಂಡಿತ ಅವ್ರಿಗೆ ನಾನು ಇವತ್ತೇ ಬರೀತೇನೆ, ಇವತ್ತೇ ಬರೀತೇನೆ.
ಸರ್, ಯಾವ ಶಾಲೆಗಳು ಮಾಡ್ತಾ ಇದ್ದಾವೆ ಡಿಸ್ಪ್ಲೇ? ನಾನು ನಿಮ್ ಪ್ರಕಾರ ಯಾವ ಶಾಲೆಗಳು ಮಾಡಿದಾವೆ ಹೇಳಿ ಹೋಗ್ಲಿ.
ಸರ್, ನಾನು ಮೆನ್ಷನ್ ಕೂಡ ಮಾಡಿ ಹೇಳಿದ್ದೀನಿ, ಯಾವ ಶಾಲೆ ಅಂತ ಮೆನ್ಷನ್ ಮಾಡಿ ಹೇಳಿದ್ದೀನಿ.
ಇಲ್ಲಿ ಎಲ್ಲ ದೊಡ್ಡ ಪ್ರತಿಷ್ಠಿತ
ನೀವು ಯಾವ ಕ್ರಮ ಕೈಗೊಳ್ತೀರಾ? ಪ್ರಶ್ನೆ ಇಷ್ಟೇ, ಯಾವ ಕ್ರಮ ಕೈಗೊಳ್ತೀರಾ?
ಸರ್, ಎಲ್ಲ ಪ್ರತಿಷ್ಠಿತ ಶಾಲೆಗಳೇ ಇವೆ ಈ ಭಾಗದಲ್ಲಿ. ನಮ್ಮ ಮಂಟಪ ಪಂಚಾಯತಿ ವ್ಯಾಪ್ತಿನಲ್ಲಿ ಯಾವ ಖಾಸಗಿ ಶಾಲೆಗಳು ಡಿಸ್ಪ್ಲೇ ಮಾಡಿದಾವೆ ತಾವು ಹೇಳಿ ಸರ್ ಹೋಗ್ಲಿ.
ಹೌದು ಹೇಳಿ, ಹೌದು ಹೇಳಿ ಸರ್, ಹೌದು ಹೇಳಿ ಸರ್. ನಾನು ನೋಟಿಸ್ ಬೋರ್ಡಲ್ಲಿ ನಾನು ಕಂಡಂತೆ ಎಲ್ಲ ಶಾಲೆಗಳು ಕೂಡ ಡಿಸ್ಪ್ಲೇ ಮಾಡಿದ್ರೆ ವೆಬ್ಸೈಟಲ್ಲಿ ಕೂಡ ಬಿಟ್ಟಿದ್ದಾರೆ.
ಹಿಂಗೆ ಕಾಲೇಜ್ ಹೋಗ್ಬೇಕು ಲೊಕೇಶನ್.
ಸರ್, ಇದು ನಾನ್ ನಮ್ ಜೊತೆ ಬನ್ನಿ ನೀವು, ನಾನು ನಿಮ್ ನಂಬರ್ ಇದೆ ನನ್ನ ಹತ್ರ, ಕಾಲ್ ಮಾಡ್ತೀನಿ. ಆ ಫೀಸ್ ಸ್ಟ್ರಕ್ಚರ್ನ ಏನ್ ಇಟ್ಕೊಂಡಿದ್ದಾರೆ ಅನ್ನೋದು ನಾನು ಕರ್ಕೊಂಡೋಗಿ ತೋರಿಸ್ತೀನಿ ಬನ್ನಿ ಸರ್.
ಖಂಡಿತ ಸರ್, ಹೋಗೋಣ ಸರ್, ಖಂಡಿತ.
ಆವಾಗ ಏನ್ ಕ್ರಮ ಜರುಗಿಸ್ತೀರಿ ಅನ್ನೋದು ನಮಗೆ ಗೊತ್ತಾಗುತ್ತೆ.
ಓಕೆ ಓಕೆ, ನಿಮ್ದೆಲ್ಲ Details ಎಲ್ಲ ಕಳಿಸಿ ನನಗೆ, ನಾನು
Okay, thank you.
ನಿಮ್ಮ ನಂಬರ್ ಹೇಳಿ ಸರ್, ಹಾಗೆ ಇವಾಗಲೇ ಕಳಿಸ್ತೀನಿ.
99.
ಅಂತ ನೀವ್ ಹೇಳಿ, ಯಾರಿಗೂ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ರಿ.
ಆ ಡೀಟೇಲ್ಸ್ ಎಲ್ಲ ಸ್ಕೂಲಲ್ಲಿ ಹೋದ್ರೆ ನಿಮ್ಗೆ ಸಿಗುತ್ತೆ.
ನಾವ್ ಹೇಳ್ಬೇಕು, ನಾವ್ ಹೇಳ್ತೀವಿ.
ಮಕ್ಳಿಗೆ ಕೊಟ್ಟಿಲ್ಲ
ನೋಡಿ, ನೀವು ಈ ಊರಿಗೆ ಬಂದಿದ್ದೀರಾ, ಏನಿದೆ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀರಿ.
ಅಡ್ಮಿಷನ್ ಮಾಡ್ಕೊಂಡಿದ್ದಾರೆ, ಎಷ್ಟು ಜನಕ್ಕೆ ಅಡ್ಮಿಷನ್ ಮಾಡ್ಕೊಂಡಿಲ್ಲ? ನೀವು CRP ಅಂತ ಹೇಳ್ತೀರಾ, ಕಡೆಯಲ್ಲಿ ಹಾಕಿದ್ದಾರೆ, ಹಾಕಿಲ್ಲ ಅಂತ ಗೊತ್ತಾ ನಿಮ್ಗೆ?
ಗೊತ್ತಿದೆ, ಗೊತ್ತಿದೆ. ಈಗ ಆಕ್ಚುಲಿ ಯಾವ ಶಾಲೆನಲ್ಲಿ RT ಮಕ್ಕಳಿಗೆ ಅಡ್ಮಿಷನ್ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದು ಕೇಸ್ ಮಾತ್ರ ನಮಗೆ ಬಂದಿದೆ.
ಸರ್, ಸಂಹಿತಾ ನೋಡಿ ಸರ್, ಸರ್, ಸಂಹಿತಾ PSPP ಅಂತ ನಾ ಬಾಯ್ ಬಿಟ್ಟು ಹೇಳ್ತಾ ಇದ್ದೀರಲ್ಲ.
ಸಂಹಿತಾ ಅಕಾಡೆಮಿ ಮಾತ್ರ ಬಂದಿದೆ. ಅಲ್ಲ, ಈಗ
ನೀವು ಹಾಕಿದ್ದಾರೆ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದೀರಲ್ಲ, ಬನ್ನಿ ಇವಾಗ ಜೊತೆಗೆ ಹೋಗೋಣ.
ನನಗೆ ಮಾಹಿತಿ ಇರೋದ್ರ ಪ್ರಕಾರ ಸಂಹಿತಾ ಅಕಾಡೆಮಿಯಲ್ಲಿ ಒಂದು RT ವಿದ್ಯಾರ್ಥಿಗೆ 9ನೇ ತರಗತಿಗೆ ಅಡ್ಮಿಷನ್ ಕೊಟ್ಟಿಲ್ಲ. ಅದೀಗಾಗಲೇ ಕೋರ್ಟ್ ನಡೀತಾ ಇದೆ, ಕೇಸ್ ನಡೀತಾ ಇದೆ.
ಸರ್, ಈ ವರ್ಷ 10ನೇ ಕ್ಲಾಸ್ಗೆ 9ನೇ ಕ್ಲಾಸ್ಗೆ ಸಂಹಿತಾ ಸ್ಕೂಲಿಂದ ಯಾವ ಮಗುವಿಗೆ ಕೊಟ್ಟಿದ್ದಾರೆ? ನಿಮ್ ಮಾಹಿತಿ ಇದೆಯಾ? ನೀವು CRP, ಮಂಟಪ ಪಂಚಾಯತಿ CRP, 8ನೇ ಕ್ಲಾಸು ಪಾಸಾಗಿ 9ನೇ ಕ್ಲಾಸ್ಗೆ ಹೋಗೋವನು ಯಾವ ಶಾಲೆಗೆ ಹೋದಂತ ನಿಮ್ಗೆ ಮಾಹಿತಿ ಇದೆಯಾ? ಮಾಹಿತಿ ಇಲ್ದಿರ ನಮ್ಮ ಮಂಟಪ ಪಂಚಾಯತಿಯಿಂದ 5 ವರ್ಷದಿಂದ ಇದ್ದೀನಿ, 5 ವರ್ಷದಿಂದ ಇದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಯಾವ ಮಗು ಕೊಟ್ಟಿಲ್ಲ ಅವ್ರು? ಯಾಕೆ ಕೊಟ್ಟಿಲ್ಲ? ನೀವು ಕೇಳ್ತಾ ಇದ್ದೀರಾ ಯಾಕೆ ಕೊಟ್ಟಿಲ್ಲ ಅಂತ?
ನೀವು ಸುಮ್ಮನೆ ಈ ರೀತಿ ಮಾತಾಡಿದ್ರೆ ಅರ್ಥ ಇಲ್ಲ ನೋಡಿ.
ಸರ್, ನೋಡಿ, ಒಂದ್ ನಿಮಿಷ ಇರಿ.
ಇಲ್ಲಿ ಸರ್, ಒಂದ್ ನಿಮಿಷ.
ನಿಮ್ಗೆ ಗೊತ್ತಿಲ್ದಿರ ಮಾತಾಡಿ, ಗೊತ್ತಿಲ್ದಿರ ಮಾತಾಡಿ, ತಿಳ್ಕೊಂಡು ಮಾತಾಡಿ. ಈಗ ನೀವು ವಾಟ್ಸಪ್ ಮಾಡಿ ಡೀಟೇಲ್ಸ್ ಅಂದ್ರಲ್ಲ, ಇವಾಗ ಮಾಡ್ತೀನಿ.
ನನಗೆಲ್ಲ ಗೊತ್ತಿದೆ.
ನಿಮ್ ಕೈಯಲ್ಲಿ ಆದ್ರೆ ನೆಕ್ಸ್ಟ್ ಇದು ಸಾಲ್ವ್ ಮಾಡಿ, ಇಲ್ಲ ಅಂದ್ರೆ ನೆಕ್ಸ್ಟ್ ಯಾವ ಸಭೆಗೂ ನೀವು ಬರ್ಬೇಡ್ರಿ.
ಅಲ್ಲ ಈಗ
ಸುಮ್ಮನೆ ಬಂದು ಮೈಕ್ ಇಟ್ಕೊಂಡು ಮಾತಾಡೋದಕ್ಕೆಲ್ಲ ಬರೋದು. ನಮ್ಮ ಸಮಸ್ಯೆ ಏನಿದೆ ಬಗೆಹರ್ಸಕ್ಕಾದ್ರೆ ನೀವು ಬಂದು ಮಾತಾಡಿ, ಆಗಲ್ಲ ಅಂದ್ಮೇಲೆ ಬರಬೇಡಿ.
ಸರ್, ನಿಮ್ಗೆ ಮಾಹಿತಿ ಗೊತ್ತಿಲ್ಲ RT ಕೇಳಿ ಇಲ್ಲಿ ನಾನು ಹೇಳೋದು ಕೇಳಿ ಸರ್.
sir, ಮಾಹಿತಿ ಗೊತ್ತಿಲ್ಲಲ್ಲ. ಮಾಹಿತಿ ಗೊತ್ತಿಲ್ಲಲ್ಲ. ಈಗ ನೀವು ಇಷ್ಟೊತ್ತು ಏನಂದ್ರೆ ಯಾರು ಕಂಪ್ಲೇಂಟ್ ಇಲ್ಲ, ಎಲ್ಲರೂ ಕರೆಕ್ಟಾಗಿ ಮಾಹಿತಿ ಇದೆ ಅಂದ್ರೆ, ಈಗ ಏನಂದ್ರೆ ಒಂದು ಸ್ಕೂಲ್ ಮಾತ್ರ ಸಂಹಿತಾ ಸ್ಕೂಲ್ ಅಂದ್ರೆ, ಒಂದು ಸ್ಕೂಲ್ ಅನ್ನೋದು ಯಾಕೆ ಮುಚ್ಚಿಟ್ರಿ?
ಅಲ್ಲವ್ರೆ, ನನಗದು ಮಾಹಿತಿ ಬಂದಿದ್ರೆ ನಾನು ಹೇಳ್ತಾ ಇದ್ದೀನಿ. ಅದು ಮಕ್ಕಳ ಹೋಗಿದೆ, ಮತ್ತೆ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ.
ನಾನು ಫೀಸ್ ಸ್ಟ್ರಕ್ಚರ್ ಹಾಕಿಲ್ಲ.
ಅದನ್ನ ಉಳಿದಂತ ಮಕ್ಕಳು ನಮಗೆ ಮಾಹಿತಿ ಬರಲ್ಲ.
ನೋಡಿ, ನೋಡಿ.
RT ಮಕ್ಕಳು ಮುಂದುವರ್ಸಿದ್ರೆ ಇಲ್ವೋ ಅನ್ನೋ ಮಾಹಿತಿ ನನಗೆ ಬರಲ್ಲ ಅದು.
ನೋಡಿ, ಸಂಹಿತಾ ಸ್ಕೂಲ್ ಸಂಹಿತಾ ಸ್ಕೂಲಲ್ಲಿ ಒಂದು ಮಗುಗೂ
ನೀವು ಹೇಳಿದ್ರೆ ಮಾತ್ರ ಗೊತ್ತಾಗುತ್ತೆ. ಡೀಟೇಲ್ಸ್ ಕೊಟ್ರೆ ಮಾತ್ರ ಗೊತ್ತಾಗತ್ತೆ ಇವ್ರೆ, ನಾನು ಇಲ್ಲಾಂದ್ರೆ ಗೊತ್ತಾಗಲ್ಲ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. RT ಮಗುನ ನಾನ್ RT ಮಗುನ ಅಂತ ನಾನು ಆಕ್ಚುಲಿ ನನ್ನಲ್ಲಿ ನನ್ನ ಲಾಗಿನಲ್ಲಿ ಗೊತ್ತಾಗಲ್ಲ ಅದು. ನಿಮ್ಮ RT ಮಗುಗೆ ಮುಂದುವರ್ಸಿಲ್ಲ ಅವ್ರು ಅನ್ನೋದ್ರೆ ಮಾಹಿತಿ ಕೊಡಿ ದಯಮಾಡಿ.
ಒಂದು ಮಗುಗೆ 2 ವರ್ಷದಿಂದ ಕೇಸ್ ನಡೀತಾ ಇದೆ.
ಹೌದ್ ಕಣ್ರಿ, ಅದು ಗೊತ್ತು ನನಗೆ.
ನಿಮ್ಮ ಇದ್ರಲ್ಲಿ ಇಲಾಖೆಯಲ್ಲಿ ಒಂದ್ ಮಗುಗೆ ಎಜುಕೇಶನ್ ಕೊಡ್ಸಕ್ ಆಗಿಲ್ಲ ಅಂದ್ರೆ 2 ವರ್ಷದಿಂದ ಮಗು ಏನ್ ಮಾಡ್ಬೇಕು? ಇದು ಮೂರನೇ ವರ್ಷ.
ಹೌದು.
ನೀವು ಮಾತು ಮುಂಚೆ ಹೇಳ್ತೀರಾ, ಮಕ್ಳಿಗೆ ಎಜುಕೇಶನ್ ಮುಖ್ಯ, ಮಕ್ಳಿಗೆ ಎಜುಕೇಶನ್ ಕೊಡ್ಬೇಕು ಅಂತ.
ಹೇಳಿ, ಆನ್ಸರ್ ಕೊಡಿ. ಆನ್ಸರ್ ಕೊಡಿ.
ಒಂದ್ ಮಗು ನೀವೇ ಹೇಳಿದ್ರಿ ಇವಾಗ ಕೇಸು ಅಂತ.
ಒಂದ್ ನಡೀತಾ ಅದು ನನಗೆ ಗೊತ್ತಾ? ಈಗ ಉಳಿದ್ರೆ ಬೇರೆ ಮಕ್ಕಳು ಹೇಳಿದ್ರಲ್ಲ ಅವರು.
ಸಂಹಿತಾ ಸ್ಕೂಲಲ್ಲಿ ಒಂದು ಈ ವರ್ಷ ಈ ವರ್ಷ ಒಂದು 9ನೇ ಕ್ಲಾಸ್ಗೆ ಅಡ್ಮಿಷನ್ ತಗೊಂಡಿಲ್ಲ.
ಯಾಕೆ ಆ ಮಗು ನೀವು 2 ವರ್ಷದಿಂದ ನೀವು ಯಾಕೆ ಎಜುಕೇಶನ್ ಕೊಡ್ಸಕ್ಕಾಗಿಲ್ಲ?
ನೀವು ಓದಿಸ್ತೀರಾ? ಇಲ್ಲ ತಾನೆ? ನಿಮ್ಮ ಹತ್ರ ಏನಿದೆ ರೂಲ್ಸ್ ಅದನ್ನ ತಾನೇ ಫಾಲೋ ಮಾಡಬೇಕು.
ಹೌದು.
ನೀವು ಮಾತಾಡ್ಕೊಂಡು ಸ್ಕೂಲ್ ಹತ್ರ ನೀವು ಮಾತಾಡ್ಕೊಂಡು ಅವ್ರು ಕೊಡೋದನ್ನ ಏನೋ ಇಸ್ಕೊಂಡು ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ನೋಡಿ.
ಈ ಮಾತನ್ನ ನೋಡಿ, ಈ ಮಾತನ್ನ ಕಡಾಖಂಡಿತವಾಗಿ ನಾನು ಖಂಡಿಸ್ತೇನೆ.
ಮಾತಾಡೋರ್ಗೆ ಇರಿ, ನಾನು ಮಾತಾಡೋರ್ಗೆ ಇರಿ, ನೀವು ಖಂಡಿಸ್ಬೇಡ್ರಿ.
ನೋಡಿ, ನೀವು ಈಸ್ಕೊಂಡು ಕೊಡೋದು ಅಂತ ಹೇಳ್ಬೇಡ್ರಿ ನೀವು.
ನಾನು ಕಂಪ್ಲೀಟ್ ಆಗಿಲ್ಲ, ನಂದು ಕಂಪ್ಲೀಟ್ ಆಗಿಲ್ಲ, ನಂದು ಕಂಪ್ಲೀಟ್ ಆಗಿಲ್ಲ.
ಯಾಕ್ರಿ ಹೇಳ್ತೀರಾ ರೇ?
ಇನ್ನೂ ಪ್ರಶ್ನೆ ನಂದು ಕಂಪ್ಲೀಟ್ ಆಗಿಲ್ಲ, ನಂದು ಕಂಪ್ಲೀಟ್ ಆಗಿಲ್ಲ ಪ್ರಶ್ನೆ.
ನಂದೇನಾದ್ರು ಇದ್ದಂತ ಹೇಳ್ರಿ ನೀವು. ಈ ಮಾತೆಲ್ಲ ಹೇಳ್ಬಾರ್ದು ವೇದಿಕೆನಲ್ಲಿ, ಅರ್ಥ ಆಯ್ತಾ?
ನಂದು ಕಂಪ್ಲೀಟ್ ಮತ್ತೆ ಕೊಡ್ಸಿ, ಮತ್ತೆ ಕೊಡ್ಸ್ರಿ ನೀವು.
ಕೊಡೋದನ್ನ ಇಸ್ಕೊಡೋದು ಮಾಹಿತಿ ಹೇಳ್ಬಾರ್ದು, ತಪ್ಪದು,
ನಾ ಎಜುಕೇಶನ್ ಇರಿ ಸರ್, ಒಂದ್ ನಿಮಿಷ ಕೊಡಿ ಸರ್ ಅದು ಮೈಕು. ಅವ್ರು
ಹಲೋ
ತಪ್ಪು. ನಾನು ಹೇಳ್ತಾ ಇದ್ದೀನಿ ತಪ್ಪು ಅಂತ ಅರ್ಥ
ವಹಿಸೋದು ಮಾತಾಡ್ತಾರೆ. ಜಗಳ
ಹಲೋ ಹಲೋ ಮಂಜೂರೇ,
ಆಯ್ತಾ? ಕೊಡೋದನ್ನ ಇಸ್ಕೊಂಡು ಅಂತ ಹೆಂಗ್ರಿ ಹೇಳಿದ್ರಿ ನೀವು ವೇದಿಕೆನಲ್ಲಿ?
ಮೋಹನ್
ಎಲ್ಲಿ ಮಾಹಿತಿ ಕೊಡ್ತೀರಿ ಅಂದ್ರೆ ನೀವು?
ಸರ್, ಶಂಕರಪ್ಪ, ಒಂದು ನಿಮಿಷ, ನಾನು ದಯವಿಟ್ಟು ಹೇಳ್ತೇನೆ ಮೋಹನ್ ಅವರೇ, ಶಂಕರಪ್ಪ ಸರ್ ಇಸ್ಕೊಂಡು ನೇರವಾಗಿ ಹೇಳ್ಬಾರ್ದು, ಯಾಕಂದ್ರೆ ಅವ್ರು ತಗೊಂಡಿರಲ್ಲ.
I am working as a very prominent ಪ್ರಾಂಪ್ಟ್ರಿ. ಹೆಂಗ್ರಿ ಹೇಳ್ತೀರಿ ನೀವು ಮಾಹಿತಿನ?
ಅಲ್ಲ ನೋಡಿ
ಇಸ್ಕೊಂಡ್ರಿ ಹಂಗೆ ಹೇಳ್ರಿ ನೀವು.
ಅರೆ ಇನ್ನೊಂದೇನಂದ್ರೆ, ಅಲ್ಲ ಮೋಹನ್ ಅವರೇ, ಒಂದ್ಸ ಮೋಹನ್ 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 ಒಂದ್ಸ, ನಾನೇನು ಗೊತ್ತ ಹೇಳೋದು, ಇಲ್ಲಿ ಅವ್ರು ಬಂದು ಮಾಹಿತಿ ಕೊಡ್ತಾ ಇದ್ದಾರೆ.
ನೋಡಿ, ನಾನು ಪ್ರಶ್ನೆ ಇನ್ನೂ ಕಂಪ್ಲೀಟ್ ಆಗಿಲ್ಲ ಅಂತಂದೆ, ನಾನು ಕಂಪ್ಲೀಟ್ ಆಗಿಲ್ಲ ಅಂತಂದೆ.
ತಾವು ಯಾವ ವಿದ್ಯಾರ್ಥಿ ಆ ಶಾಲೆಗೆ ಆಗಿಲ್ಲ ಅಂತ ನೀವು ಅವ್ರಿಗೂ ಒಂದು ಕಾಪಿ ಕೊಡಿ, ಈ ಬಿ ಅವ್ರಿಗೂ ಕೊಡಿ, ಕೊಟ್ಟಿದ್ದೀರಾ.
ಇಲ್ಲ ಇಲ್ಲ, ನಾವು ಕೊಟ್ಟಿದ್ದೀರಿ, BO ಕೊಟ್ಟಿದ್ದೀರಿ.
ಸೊ ಅದರಲ್ಲಿ ನೀವು ಅದ್ರಾದ್ಮೇಲೆ ಮತ್ತೆ ನೀವು ಬೇರೆ ಇದೆ, ಅವ್ರ ಹೈಯರ್ ಆಫೀಸರ್ ಹತ್ರ ಆಗಿದೆ.
ಅಲ್ಲ, ನನ್ನ ಪ್ರಶ್ನೆ ಅದಲ್ಲ, ನಾವು ಒಂದೇ ಒಂದು ಸಿಂಪಲ್ ಪ್ರಶ್ನೆ ಅದು.
ಆಮೇಲೆ ಇನ್ನೊಂದಂತ ನನಗೊಂದು ಮಾಹಿತಿ. ಹಾಂ,
ಸಮಿತಾ ಸ್ಕೂಲಲ್ಲಿ, PSC ಸ್ಕೂಲಲ್ಲಿ RT ಓದಿರೋ ಮಕ್ಕಳಿಗೆ ಕಂಟಿನ್ಯೂ ಮಾಡೋಕೆ ಬಿಡ್ತಾ ಇಲ್ಲ. ರೀಸನ್ ಬಂದು ಡೊನೇಷನ್ ಏನಿದೆಯೋ ಆ ಫೀಸ್ ಪೇ ಮಾಡೋಕ್ಕೆ ಕೆಲವು ರೆಡಿ ಇರ್ತಾರೆ, ಕೆಲವು ರೆಡಿ ಇರಲ್ಲ. ಅದು ಮಾಡೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ.
ಅಲ್ಲ
ಯಾಕೆ ಯಾಕೆ ಅಂತ ಇವ್ರು ಕೇಳಬೇಕು ಹೊರತು ನಾವು ಕೇಳ್ಬಿಟ್ಟು.
ಒಂದು ಹೇಳುದು ಮೋಹನ್ ಅವರೇ, ಏನು ಗೊತ್ತಾ, ಒಂದು
ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ, ನಾನು ಕಂಪ್ಲೀಟ್ ಮಾಡ್ಬಿಡ್ತೀನಿ
ನಾನೀಗ ನಾನು BO number ಕೊಡ್ತೀನಿ ನಿಮ್ಗೆ,
ಸರ್. ನನ್ನ
ಸರ್, ಒಂದು ನಿಮಿಷ
ಫೋನ್ ಮಾಡಿ.
ಹತ್ರ ಇದೆ ಸರ್, ನನ್ನ ಹತ್ರ ಇದೆ, ನಂಬರ್ ಇದೆ,
ಸರ್, ಒಂದು ನಿಮಿಷ. ಇಲ್ಲ
ಈಗ ಕೊಡ್ತೀನಿ BO ನಂಬರ್,
ನನ್ನ ಹತ್ರ
ಮೋಹನ್, ಒಂದು ನಿಮಿಷ, ಏನು
ಫೋನ್ ಮಾಡಿ ಮಾತಾಡಿ.
ಇದೆ ಸರ್.
ಗೊತ್ತಾ,
ಒಂದು ನಿಮಿಷ ಮತ್ತೆ ಕಂಪ್ಲೀಟ್ ಮಾಡ್ಬಿಡ್ತೀನಿ. ಓದೋದಕ್ಕೆ ಪರ್ಮಿಷನ್ ಕೊಡಿಸಿ ಅಷ್ಟೇ ನಾನು ಕೇಳ್ತಾ ಇರೋದು. ಫೀಸ್ ಕಟ್ಟೋದಕ್ಕೆ ರೆಡಿ ಇರ್ತಾರೆ, ಓದೋಕೆ ಪರ್ಮಿಷನ್ ಕೊಡಿಸಿ. ಎರಡನೇದು ಬಂದು ನೋಟಿಸ್ ಬೋರ್ಡಲ್ಲಿ 8ನೇ ಕ್ಲಾಸ್ ಮಗುವಿಗೆ ಇಷ್ಟಿದೆ ಫೀಸು ಅಂತ ಹಾಕ್ಸಿ, ಮುಗ್ದೋಯ್ತು ಅಲ್ಲಿಗೆ ಪ್ರಾಬ್ಲಮು.
ಅಲ್ಲ ನೀವು ಹೇಳಿದ್ದೆಲ್ಲ ನಿಜ.
ಅದನ್ನು ಇವ್ರ ಡಿಪಾರ್ಟ್ಮೆಂಟ್ ಕಡೆಯಿಂದ, ಇಲ್ಲ ಸರ್ ಒಂದು ನಿಮಿಷ, ಇವ್ರ ಡಿಪಾರ್ಟ್ಮೆಂಟ್ ಕಡೆಯಿಂದ ಹೋದ್ರೆ ಮಾತ್ರ ಹೇಳ್ತಾರೆ ಹೊರತು ನಾವು ಹೋಗಿ ಹೇಳಿದ್ರೆ ಯಾರು ಹಾಕೋದಿಲ್ಲ. ಅದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇರೋದು. ಇಲ್ಲಿವರೆಗೂ ಯಾಕೆ ಹಾಕಿಲ್ಲ ಅಂದರೆ ಇವ್ರು ಯಾರು ಹೋಗಿ ಕೇಳಿಲ್ಲ. ಯಾಕೆ ಕೇಳಿಲ್ಲ? ನಾವು ಇವ್ರನ್ನ ತಾನೇ ಕೇಳಬೇಕು, ಈಗ ಬಂದಿರೋರ್ ತಾನೇ ನಾವು ಕೇಳಬೇಕು. ಅದಕ್ಕೆ ನಾನು ಕ್ವಶನ್ ಕೇಳ್ತಾ ಇದ್ದೀನಿ
ನಿಮ್ಮ ಪ್ರಶ್ನೆ ಸಮಂಜಸ. ನಾನು ಸ್ಕೂಲ್ ಇದೆಯಲ್ಲ, ಕಡೆಯಿಂದ 30 ಅಲ್ಲಿ ವಿಳಾಸ ಇದು ಶಾಲೆಗೆ ಹಾಕ್ತಾ ಇದ್ದಾರೆ. ಅದನ್ನು ಮುಂದಿನ ರೆವಿನ್ಯೂ ಹೇಳಿದ್ದೀನಿ ಕೆಲವ್ರಿಗೆಲ್ಲ ಕೊಡಬಾರ್ದು.
ಸರ್. ಸರ್ ಅವರೇ
ಅವರು ಶಾಲೆಗಳ ಬಗ್ಗೆ ಸರ್ಕಾರಿ ಶಾಲೆಗೆ ಏನೇನು ಸವಲತ್ತು
ಹೇಳ್ದಂಗ ಇಲ್ಲ, ಯಾರು ಬರ್ತಾರೆ ಅವ್ರನ್ನ ತಳ್ಬೇಕು.
ನಿಜ.
ನಾನು ಮತ್ತೆ ಫಸ್ಟ್ ಅವ್ರ ಹತ್ರ, ಬಿ ಅವ್ರ ಹತ್ರ ಅವ್ರನ್ನ ಕೇಳ್ತಾ ಇವರು ಹೇಳ್ಬೇಕು ತಾನೆ ಸರ್.
ಅದನ್ನ ಮಾಹಿತಿ ಅವರು
ಈಗ ದಯವಿಟ್ಟು ಫೀಸ್ ಸ್ಟ್ರಕ್ಚರ್ಸ್ ಬೋರ್ಡ್ ಮೇಲೆ ಹಾಕ್ಸಕ್ ವ್ಯವಸ್ಥೆ
Definite sir, thank you, thank you.
Hubli, Jayanagar, Vijayanagara, Marathahalli ಇಲ್ಲಿ ಅವರೆಲ್ಲ ತಂದು RT ಸೀಟಲ್ಲಿ ಅಡ್ಮಿಷನ್ ಮಾಡಿದ್ರು. ಈ ಉತ್ತಳ್ಳಿ ಮಕ್ಕಳಿಗೆ ಇದು ಮಾಡಿ
ದೀಕ್ಷಾ ಅಕಾಡೆಮಿ, ದೀಕ್ಷಾ.
ದೀಕ್ಷಾದಲ್ಲಿ ಕೊನೆಗೆ ಅದನ್ನ ಯಾರು ನಮ್ಮ ಸಾದಿಕ್ ಸಾಹೇಬ್ರಿದ್ರು ಕಮಿಷನರು, ಆ ಸಾದಿಕ್ ಸಾಹೇಬ್ರಿದ್ದಾಗ ಹೋಗಿ ಎಂಟರ್ ಅವ್ರು ಯಾರು ಫೇಕ್ ಆಧಾರ್ ಕಾರ್ಡ್ ಎಲ್ಲ ಅಡ್ಮಿಷನ್ ಮಾಡಿದ್ರು, ಅವರೆಲ್ಲ ಕ್ಯಾನ್ಸಲ್ ಮಾಡಿ ಬಿಸಾಕಿದ್ವಿ ನಾವು. ನಾನೇ ಅದ್ರ ವಿರುದ್ಧ ಹೋರಾಟ ತಗೊಂಡೆ, ನಾನು ತಗೊಂಡು ಎಲ್ಲಾನು ಕ್ಯಾನ್ಸಲ್ ಮಾಡಿದ್ವಿ. ಅದೆಲ್ಲ ಆಗುತ್ತೆ, ಅಧಿಕಾರಿಗಳನ್ನ ಭೇಟಿ ಮಾಡಬೇಕು. ಅದನ್ನ ನೀವೇನು CRPಗಳಿರ್ತೀರಿ, ಇವೆಲ್ಲ ತಾವು ದಯಮಾಡಿ ಗಮನಿಸ್ಬೇಕಲ್ಲಿ ಏನೇನು ಆಗ್ತಾ ಇರ್ತವೆ. ಈ ಖಾಸಗಿ ಶಾಲೆಗಳು ಇವತ್ತು ಒಂದು ದಂಧೆ ಮಾಡ್ಕೊಂಡಿದ್ದಾವೆ, ಇದನ್ನ ದೊಡ್ಡ ದಂಧೆ ಮಾಡ್ಕೊಂಡು ಇವತ್ತು ಬಡವ್ರನ್ನ ರಕ್ತ ಇರುವಂತ ಇದಕ್ಕೆ ಬಂದವ್ರ. ನೀವು ಸರ್ಕಾರಿ ಶಾಲೆಗಳು, ಅದಕ್ಕೆ ನಿಮ್ಮಿಂದ ಆಂದೋಲನ ಶುರು ಮಾಡಿ ಎಲ್ಲ ಸರಿ ಹೋಗುತ್ತೆ.
ನೀವೇನಲ್ವಾ?
ಹೌದು.
ನಮ್ಮ ವ್ಯಾಪ್ತಿಗೆ ಎಷ್ಟು ಶಾಲೆಗಳಿಗೆ ವಿಸಿಟ್ ಮಾಡಿದ್ದೀವಿ? ನಿಮ್ದೇನೋ 7 8 ಬರ್ತವೆ. ಶಾಲೆ ಕೇಳಿದ್ರು ನಮ್ದು ಯಾವಾಗಲೂ ಜುಲೈ, ಯಾವಾಗಲೂ ಮಾರ್ಚ್, ಯಾವಾಗಲೂ ಮುಗ್ದೋಗ್ಬಿಟ್ಟಿದೆ ಅಡ್ಮಿಷನ್. ಕೇಳಿ, ಯಾಕೆಂದ್ರೆ ಯಾವ ಅವರ ನಿಮ್ಮ ಇಲ್ಲವಲ್ಲ ಹಂಗ ಅವ್ರು ಬಾಳ್ತಾ ಇರ್ತಾರೆ. ನಿಮ್ಮ ಈಗ ಸರ್ಕಾರದಿಂದ ಒಂದು ಸರ್ಕ್ಯುಲರ್ ಹೊರಡಿಸಿದ್ರು ನಮ್ಮ ಮಾನ್ಯ ಶಿಕ್ಷಣ ಸಚಿವರು, ಏನಂತ 5 ವರ್ಷ 8 ತಿಂಗಳಾಗಿರ್ಬೇಕು, ಅದು ಈ ವರ್ಷಕ್ಕೆ ಅನ್ವಯಿಸುತ್ತೆ ಅಂತ. ಆ ನಿಟ್ಟಿನಲ್ಲಿ ಯಾವ ಶಾಲೆಗೂ ನೀವು ವಿಸಿಟ್ ಮಾಡಿರಲ್ಲ, ಯಾವ ಶಾಲೆಗೂ ನೀವು ಹೋಗಿ ಹೇಳಿರಲ್ಲ, ನೀವು ಹೋಗಿ ಹೇಳಿದ್ರು ಅವ್ರು ಕೇಳಲ್ಲ. ಯಾರ ಹಿಡಿತದಲ್ಲಿ ಇರ್ತವೆ ಶಾಲೆಗಳು? ಯಾರು ಅದನ್ನ ಕೇಳ ಅವರ ಏನು ಫೀಸ್ ಇರುತ್ತೆ ನಾವು ಕಟ್ಟ ರೆಡಿ ಇದ್ದೀವಿ. 9ನೇ ಕ್ಲಾಸಿಗೆ ನಾವು ಸೇರ್ಸ್ಕೊಳ್ಳೋದೇ ಇಲ್ಲ, ನೀವು ನಮ್ಗೆ ಡೊನೇಷನ್ ಕೊಟ್ರೆ ಮಾತ್ರ ಫೀಸು ಕಟ್ಸ್ಕೊಂಡು ಇದನ್ನು ಕಟ್ಸ್ಕೊಂಡು ನಾವು ಓದಿಸ್ತೀವಿ, ಇಲ್ಲ ಅಂದ್ರೆ ಓದಿಸಲ್ಲ ಅಂತಂದ್ರೆ ನಾವ್ ಯಾರು ಹೇಳ್ಬೇಕು? ಪೇರೆಂಟ್ಸು ಖಾಸಗಿ ಶಾಲೆಗಳು ಯಾವ ಕಿಮ್ಮತ್ತು ನಿಮ್ಮ ಲೆಟರ್ಗಳಿಗೆ ಅಧಿಕಾರ
ಹೇಳ್ತಾರೆ, ನೀವೇನೋ ಮಾತಾಡ್ಕೊಳ್ಳಿ.
ಅಣ್ಣ, ನಾವು ಅದನ್ನ ಹೇಳಕ್ಕಾಗಲ್ಲ ಬಿಡ್ರಿ. ಅದೇನಾಗುತ್ತೆ ಲೇಟ್.
ಈ ರೀತಿ ಮಂಟಪ ಗ್ರಾಮ ಪಂಚಾಯಿತಿಯ ಎಲ್ಲಾ ಖಾಸಗಿ ಶಾಲೆಗಳಲ್ಲಿ ಫೀ ಸ್ಟ್ರಕ್ಚರ್ ಅನ್ನ ಅವರು ಡಿಸ್ಪ್ಲೇ ಮಾಡ್ತಿಲ್ಲ ಅಂತಕ್ಕಂಥ ದೂರು ಬಂದಿರೋದನ್ನ, ಮತ್ತೆ RTE ಅಡಿನಲ್ಲಿ ಏನು ಶಿಕ್ಷಣವನ್ನು ಕೊಡಿಸೋದಕ್ಕೆ ಕೊಡ್ತಿಲ್ಲ ಅಂತ ಎರಡು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿ ಈ ಬಗ್ಗೆ ಕ್ರಮ ಕೈಗೊಳ್ಳೋದಕ್ಕೆ ಅವರಿಗೆ ಮತ್ತೆ ಅವರಿಗೆ ಮತ್ತೆ ಇಲಾಖೆ ಸಚಿವ ಇದೇ ಗ್ರಾಮ ಸಭೆ ಇದು ಇಡೀ ರಾಜ್ಯಕ್ಕೆ ಒಂದು ದಯವಿಟ್ಟು ಇಲ್ಲಿ ಒಂದು ಸೂಚನೆ ಮಾಡಿ ಒಂದು ಪತ್ರವನ್ನ ಇದನ್ನ ಖಂಡಿತ ಇದನ್ನ ಮಾಡಿ.
PM Surya ಯೋಜನೆ ಅಂತ ಒಂದು ಬಿಟ್ಟಿದ್ದಾರೆ ಹೊಸದಾಗಿ, ಅಂದ್ರೆ ಆಲ್ರೆಡಿ ಒಂದು ಆಗ್ತಾ ಬಂತು. ಈ ಯೋಜನೆಯಲ್ಲಿ ಏನಂತಂದ್ರೆ, ನೀವು ಯಾರಾದ್ರೂ ಸೋಲಾರ್ ಹಾಕೋದಕ್ಕೆ ಇಚ್ಛೆ ಇದ್ರೆ ಅವರು 1 ಕಿಲೋವ್ಯಾಟ್ ವರ್ಗುನು 30,000 ಸಬ್ಸಿಡಿ ಕೊಡ್ತಾರೆ. ಅಂದ್ರೆ 30,000 ನೀವು ಅಪ್ಲೈ ಮಾಡಿದ್ರೆ 80,000 ಖರ್ಚಾಗುತ್ತೆ, 30,000 ನಿಮಗೆ ಸಬ್ಸಿಡಿ ಕೊಡ್ತಾರೆ. 2 ಕಿಲೋವ್ಯಾಟ್ ಇತ್ತು ಅಂದ್ರೆ ನಿಮ್ ಸ್ಯಾಂಕ್ಷನ್ ಲೋಡು, ಅದಕ್ಕೆ ನಮ್ಮ ಕಡೆಯಿಂದ 60,000ನ ಸಬ್ಸಿಡಿ ಕೊಡ್ತಾರೆ. 3 ಕಿಲೋವ್ಯಾಟ್, ಅಪ್ ಟು 3 ಕಿಲೋವ್ಯಾಟ್ ವರ್ಗು ಮಾತ್ರ ನಮ್ಮಲ್ಲಿ ಇವಾಗ ಪ್ರೆಸೆಂಟ್ 78,000ನ ನಿಮಗೆ ಸಬ್ಸಿಡಿ ಕೊಡ್ತಿದ್ದಾರೆ 3 ಕಿಲೋವ್ಯಾಟ್ ಇತ್ತಂದ್ರೆ. ಸೊ ಈ ಎರಡು ಯೋಜನೆ ಜಾರಿಲಿದೆ. ಇದು ನಿಮ್ಮ ಇನ್ನೇನಾದರೂ ಇದಿತ್ತಂದ್ರೆ, ಕ್ವಶನ್ಸ್ ಇತ್ತಂದ್ರೆ ಕೇಳ್ಬೋದು.
ರೆವಿನ್ಯೂ ಇಲಾಖೆಯವ್ರು ಕೊಟ್ಟಿರೋ NOC ಮೇಲೆ ಅಥವಾ ಗ್ರಾಮ ಪಂಚಾಯತಿಯವರು ಕೊಟ್ಟಿರೋ NOC ಮೇಲೆ ನೀವು RR ನಂಬರ್ಗಳನ್ನ ನೀಡ್ತಾ ಇದ್ದೀರಾ ಅನ್ನೋ ಒಂದು ಸ್ಪಷ್ಟನೆ ಬೇಕು ನಮ್ಗೆ.
ನೋಡಿ ಸರ್, ಮೊದಲು ಡಿಸೆಂಬರ್
ಅವರು ಟ್ಯಾಕ್ಸು ಕಟ್ಟಲ್ಲ, ಪಂಚಾಯತಿ ಊರುಗಳನ್ನೂ ಅಭಿವೃದ್ಧಿ ಮಾಡೋಕ್ಕೆ ಅವಕಾಶಗಳು ಕೊಡ್ತಾ ಇಲ್ಲ. ಆದ್ರೂ ಯಾಕಿರ್ಬೇಕು? ರೆವಿನ್ಯೂ ಅವರು ಮತ್ತೆ ಪಂಚಾಯತಿ ಅವರು, ನೀವು KB ಅವ್ರು ಮೂರು ಮನ್ಸು ಮಾಡ್ಬಿಟ್ರೆ ಅವ್ರಿಗೊಂದು ಗತಿ ಕಾಣಿಸ್ಬೋದಲ್ವಾ?
ಖಂಡಿತ ಸರ್. ಅಧ್ಯಕ್ಷ ಏನಾದ್ರು ಅದೇ ಗ್ರಾಮ ಪಂಚಾಯತಿ ಕಡೆಯಿಂದ ಏನಾದ್ರು ನಮ್ಗೆ ಈ ತರ ಎಷ್ಟೇ ನಮಗೆ ಬರಲ್ಲ ಸರ್, ಅದು ನಮಗೆ ಬರಲ್ಲ, ಪಕ್ಕದ ಸಬ್ ಡಿವಿಷನ್.
ಇಲ್ಲ ಸರ್, ನಮಗ್ ಬರೋದು.
ಇಲ್ಲ ಇಲ್ಲ ಇಲ್ಲ.
ಪಂಚಾಯತಿ ನಮ್ಮ ಪಂಚಾಯತಿ.
ಅಲ್ಲ, ನಮ್ಮ ಪಂಚಾಯತಿ ಇರ್ಬೋದು, ಬಟ್ ಸಪ್ಲೈ ಎಲ್ಲ ಅವ್ರದ್ದೇ.
ಏನಿಲ್ಲ. ಅವ್ರ ಕರೆಂಟು ಆ ಕಡೆ ಇಲ್ಲ ಅಂತ ಅಂದ್ಬಿಟ್ಟು ಅಲ್ಲಿಂದ ಹತ್ರದಿಂದ ಎಳ್ಕೊಟ್ಟೆ ಸರ್ ಕರೆಂಟು.
ಹೌದು ಸರ್, ಈಗ ನಮ್ಗೆ ಏನಾಗಿರುತ್ತೆ ಅಂದ್ರೆ, ಪಂಚಾಯತಿ ಅಂದ್ರೆ ಇವಾಗ ಅವ್ರ ಫೀಡರ್ ಬಂದಿದ್ರೆ ಅದು ಅವ್ರ ಏರಿಯಾಕ್ಕೆ ಬಿಟ್ಕೊಟ್ಟಿರ್ತೀವಿ. ನಮ್ ಫೀಡರ್ ಇಂದ
ಈ ಫೀಡರ್ ಕೊಟ್ಬಿಟ್ಟು ನೀವು ಕೊಡಿ ಸರ್.
ಅಂಕ ಅದೇ ಅವ್ರ ಏರಿಯಾದಲ್ಲಿ ಇರೋದನ್ನ ಇವಾಗ ನಾವು ಕೊಡಕ್ ಬರಲ್ಲ.
ನಮ್ಮ ಏರಿಯಾದಲ್ಲಿ ಸರ್ ಇರೋದು.
ಸುತ್ತಮುತ್ತ ಅವ್ರು ಕೊಟ್ಟಿದ್ರೆ ಅವರೇ ಕೊಡ್ಬೇಕು ಸರ್, ನಾವು ಕೊಡಕ್ ಬರಲ್ಲ.
ಕೊಟ್ಟಿಲ್ಲ ಸರ್, ಅದು ತಗೊಂಡಿದ್ದು ನಾವೇ ತಗೊಂಡ್ವಿ. ಏನು ಆವಾಗ ಸಾಹೇಬ್ರ ಹತ್ರ ಮಾತಾಡ್ಬಿಟ್ಟು ಫಸ್ಟ್ ಸಾಹೇಬ್ರ ಇದ್ರು, ಇನ್ನ
ಶಂಕರಪ್ಪ ಅವರೇ ಸರ್.
ಊರಿಂದ ಲೈನ್ ಎಳೆಯಕ್ಕಾಗಲ್ಲ ಅಂತ ಅಂದ್ಬಿಟ್ಟು.
ಗೋಪಾಲಪ್ಪ ಮನೆ ಮುಂದೆ ಕಾಂಕ್ರೀಟ್ ರಸ್ತೆ, ಮಂಜುನಾಥ್ ಮನೆಯಿಂದ ಮನೆಯವರೆಗೆ ಕಾಂಕ್ರೀಟ್ ರಸ್ತೆ, ಮಾರಮ್ಮ ದೇವಸ್ಥಾನದಿಂದ ಕೃಷ್ಣಪ್ಪ ಮನೆಯವರೆಗೆ ಪೈಪ್ಲೈನ್ ಕಾಮಗಾರಿ, ಅರಳಿ ಮರದಿಂದ ಡೋಲ್ ಕೃಷ್ಣಪ್ಪ ಮನೆಯವರೆಗೆ ಪೈಪ್ಲೈನ್ ಕಾಮಗಾರಿ, ಡೋಲ್ ಕೃಷ್ಣಪ್ಪ ಮನೆಯಿಂದ ಲಕ್ಷ್ಮೀ ಮನೆಯವರೆಗೆ ಒಳಚರಂಡಿ ಕಾಮಗಾರಿ, ಯಲ್ಲಮ್ಮ ಮನೆಯಿಂದ ರೆಡ್ಡಪ್ಪ ಮನೆಯವರೆಗೆ ಕಾಂಕ್ರೀಟ್ ರಸ್ತೆ ಮತ್ತು ಪೈಪ್ಲೈನ್ ಮತ್ತು ಒಳಚರಂಡಿ ಕಾಮಗಾರಿ, ಹೊಸದಾಗಿ ಎರಡು ಬೋರ್ವೆಲ್ ಕೊರೆಸುವುದು ಸಿಕೆಪಳ್ಳ ಗ್ರಾಮವನ್ನಿಗೆ. ಅಲ್ಲಲ್ಲ, ಇದು ಮುಖ್ಯ ರಸ್ತೆಯವರೆಗೆ ಕಾಂಕ್ರೀಟ್ ರಸ್ತೆ, ದೊಡ್ಡಚೌಡಪ್ಪ ಮನೆಯಿಂದ ಶಿವಕುಮಾರ್ ಸಿ ಮನೆಯವರೆಗೆ ಕಾಂಕ್ರೀಟ್ ರಸ್ತೆ, ಕೃಷ್ಣಪ್ಪ ಮನೆ ಮತ್ತು ಚೌಡಪ್ಪ ಮನೆ ಹತ್ತಿರ ನಾಲ್ಕು ವಿದ್ಯುತ್ ಕಂಬ ಅಳವಡಿಸುವುದು, ಆಶ್ರಯ ಕಾಲೋನಿಯಲ್ಲಿ ಪೈಪ್ಲೈನ್ ಕಾಮಗಾರಿ, ಆರು ಹತ್ತಿರ ಮಾರಮ್ಮ ದೇವಸ್ಥಾನದ ಹತ್ತಿರ ಎರಡು ಹೈಮಾಸ್ಟ್ ಲೈಟ್ ಅಳವಡಿಸುವುದು.
CK Palya 2 ವಾರ್ಡ್ನಲ್ಲಿ ಹೊಸದಾಗಿ 4 ಬೋರ್ವೆಲ್ ಕೊರೆಸುವುದು. ಕುಮಾರ್ ಮನೆಯಿಂದ ಆರ್ಗುಮ್ಮ ಮನೆಯವರಿಗೆ ಕಾಂಕ್ರೀಟ್ ರಸ್ತೆ, ಕುಮಾರ್ ಮನೆಯಿಂದ ಮುರುಗೇಶ್ ಮನೆಯವರಿಗೆ ಕಾಂಕ್ರೀಟ್ ರಸ್ತೆ, ಮಂಜಮ್ಮ ಮನೆಯಿಂದ ರಮೇಶ್ ಮನೆಯವರಿಗೆ ಕಾಂಕ್ರೀಟ್ ರಸ್ತೆ ಮತ್ತು ಪೈಪ್ಲೈನ್ ಮತ್ತು ಹೊಸ ಲೈಟ್ ಫಿಟ್ಟಿಂಗ್. ಯಲ್ಲಮ್ಮ ಮನೆಯಿಂದ ಮತ್ತು ಸೆಲ್ವಿ ಮನೆಯಿಂದ ನಾಗರಾಜು ಮನೆಯವರಿಗೆ CC ಮೋರಿ. ಸವಿತಾ ಸಲ್ಲಾಪುರಿ ಮನೆ ಹತ್ತಿರ ಮತ್ತು ಪ್ರಗತಿ ಸ್ಕೂಲ್ ಹತ್ತಿರ ಐಮಾಸ್ ಲೈಟ್ ಮತ್ತು ಯಲ್ಲಮ್ಮ ದೇವಸ್ಥಾನದ ಹತ್ತಿರ ಐಮಾಸ್ ಲೈಟು. ಪ್ರಗತಿ ಸ್ಕೂಲ್ನಿಂದ ವಿಜಯ ಕಾಂಡಿಮೆಂಟ್ಸ್ ರವರಿಗೆ CC ಮೋರಿ. ಪ್ರಗತಿ ಸ್ಕೂಲ್ ಮನೆಯಿಂದ ಉಮಾ ಮನೆಯವರೆಗೆ ಪೈಪ್ಲೈನ್. ನಮ್ಮನ್ನು ಕೇಳಿದ್ರೆ ಏನು ಮಾಡುತ್ತೆ?
ಸರ್, ಈಗ ಈ ಕಾಮಗಾರಿಗಳಾಗಿದೆ, ಯಾವುದು ಕಾಮಗಾರಿಗಳು ಮುಗ್ದಿದೆ. ಸಿ ಅವರು ಹಿತೇಶ್ ಅಂತ ಅವರು ಉಳುವಳ್ಳಿಯಲ್ಲಿ ಒಂದು ಅಂಗನವಾಡಿ ಮಾಡಿದ್ರು. ಅಂಗನವಾಡಿ ಆಲ್ರೆಡಿ ರನ್ನಿಂಗಲ್ಲಿ ನಡೀತಾ ಇದೆ. ಇದುವರೆಗೂ ಅವರಿಗೆ ಗುತ್ತಿಗೆದಾರರಿಗೆ ಪೇಮೆಂಟ್ ಇದಾಗಿಲ್ಲ. ಸೊ ಅದರಿಂದ ಯಾರ್ಯಾರು ಕಂಪ್ಲೀಟ್ ಮಾಡಿದಾರೋ ಅವ್ರದ್ದೆಲ್ಲ ಮುಂದುವರೆದ ಕಾಮಗಾರಿಯಲ್ಲಿ ತಗೊಂಡು ಅವ್ರದ್ದು ಅವ್ರಿಗೆ ಬಿಲ್ ಮಾಡೋಕೆ ಮಾಡಿ ಸರ್.
ಈಗ ಕ್ರಿಯೋಜನೆ ಮಾಡುವಾಗ ಆದ್ಯತೆ ಮೇರೆಗೆ ಸೇರಿಸ್ಕೋಬೇಕಾಗುತ್ತೆ ಮುಂದುವರೆದ ಕಾಮಗಾರಿಗಳನ್ನ.
ಹೌದು ಸರ್, ಇವಾಗ ಅವ್ರ ಅರ್ಜಿ ಏನಾದರೂ ಕೊಟ್ಟರೆ ತಗೊಂಡು ನೀವು ಅದನ್ನ ಮುಂದುವರೆದ ಕಾಮಗಾರಿಗೆ ಹಾಕ್ಕೊಡಿ
ಸರ್
ಅರ್ಜಿ ಕೊಡಿ.
ಸರ್.
ಸರ್ ದಯಮಾಡಿ ಆ ಪ್ರಾತಿಗೆದಾರರು ಅಲ್ಲಿ ಮಂಟಪದಲ್ಲಿ ಆ ಮೆಟ್ಲಿಂಗ್ ರಸ್ತೆನ ಮಾಡಿದ್ದಾರೆ, ಅದು ಸಂಪೂರ್ಣವಾಗಿ ಕಳಪೆ ಕಾಮಗಾರಿ.
ಮಂಟಪದ ಬಗ್ಗೆ ಮಾತಾಡ್ತಾ ಇಲ್ಲ.
ನಾನು ಅದಕ್ಕೆ ಅರ್ಜಿ ಎಲ್ಲ ಕೊಟ್ಟಿದ್ದೀನಿ. ಯಾವುದೇ ಕಾರಣಕ್ಕೂ ಬಿಲ್ ಮಾಡಬಾರ್ದು. ಬಿಲ್ ಮಾಡಿದ್ರೆ ಪಂಚಾಯತಿ ಮುಂದೆ ಹೋರಾಟ ಮಾಡ್ತೀರಿ ನಾವು.
ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ತೊಂದ್ರೆ ಇಲ್ಲ, ನೀವು ಮಾಡ್ಕೊಳ್ಳಿ.
ನಾವು ನಿಮ್ಗೆ ಹೇಳ್ತಾ ಇಲ್ಲ, ದಯಮಾಡಿ ನೀವು ನಮ್ಮ ಜೊತೆ ಮಾತಾಡಬೇಡಿ.
ಅಲ್ಲಲ್ಲ.
ನಾವು ನಿಮ್ಗೆ ಹೇಳ್ತಾ ಇಲ್ಲ, ಅಧ್ಯಕ್ಷರು ಮತ್ತೆ PDO ಅವ್ರು ಇದ್ದಾರೆ, ಅವ್ರ ಹತ್ರ ಮಾತಾಡ್ತಾ ಇದ್ದೀನಿ ನಾನು. ಈ ಸಭೆ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀನಿ, ನೀವು ಅದನ್ನ ಮಾತಾಡಿ, ಈ ರಸ್ತೆದ್ ಮಾತಾಡಬೇಡಿ, ದಯಮಾಡಿ bill ಮಾಡಬೇಡಿ.
ಅವ್ರು ಹೇಳ್ತಾ ಇರೋದು ಅಂಗನವಾಡಿ ಹೇಳ್ತಾ ಇರೋದು, ಉಳುವಳ್ಳಿ ಅಂಗನವಾಡಿ ಬಗ್ಗೆ ಹೇಳ್ತಾ ಇದ್ದಾರೆ. ಉಳ್ಳಳ್ಳಿ ಅಂದ್ರೆ ಅದು CK ಪಳ್ಯನೇ ಅಲ್ವಾ, ದಾಖಲೆ ಅಲ್ವಾ?
ಯಾವುದು ಅದು? ಯಾವುದು ಯಾವ ಯಾವ ಕಾಮಗಾರಿ?
CK Palya, CK Palya, CK Palya ಅಂಗನವಾಡಿದು already ಕಾಮಗಾರಿ ಕಂಪ್ಲೀಟ್ ಆಗಿ ಅಲ್ಲಿ ಅಂಗನವಾಡಿ ಕೇಂದ್ರ ಪ್ರಾರಂಭ ಆಗಿದೆ.
CK ಪಾಳ್ಯದ್ದು
ಇದುವರೆಗೂ ಅವ್ರಿಗೆ ಬಿಲ್ ಕೊಟ್ಟಿಲ್ಲ.
ಎಲ್ಲ ಬಿಲ್ ಕೊಟ್ಟಿಲ್ಲ ಅಂತ ನಾವು ಈಗ ಏನ್ ಮಾಡೋದಕ್ಕೆ? ನೀವು ಆಕ್ಷನ್ ಪ್ಲಾನ್ ಮಾಡಿಲ್ಲ.
ಇಲ್ಲ, ಅದು ಸರ್ ನಿಜ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ ನಿಜ, ನಾನು ಅದಕ್ಕೆ ಮುಂದುವರೆದ ಕಾಮಗಾರಿ ಅಂತ ಅದನ್ನ ಕೆಲಸ ಕಂಪ್ಲೀಟ್ ಆಗಿರೋದನ್ನ ನೀವು ಒಂದ್ಸಲಿ ಸ್ಪಾಟ್ ವಿಸಿಟ್ ಮಾಡಿ ಕಂಪ್ಲೀಟ್ ಆಗಿ ಇದ್ದಾಗ ಅದನ್ನ ಮುಂದುವರೆದ ಕಾಮಗಾರಿ ಅಂತ ಹಾಕೊಂಡು ದಯವಿಟ್ಟು ಅದನ್ನ ಅವ್ರಿಗೆ ಗುತ್ತಿಗೆದಾರರಿಗೆ ಏನು ಸ್ಥಾನ
ಆಕ್ಷನ್ ಪ್ಲಾನ್ ಮಾಡಿ ನೀವು ಬಿಲ್ ಮಾಡಬೇಕಾಗಿತ್ತು. ಈಗ ಯಾವ ಕಾಮಗಾರಿ ಮೊದಲು ನಡೆದಿದೆ ನಮ್ಮ ಯುವ ಸಾಹೇಬ್ರ ಗಮನಕ್ಕೆ ತರ್ತೀವಿ, ಆ ಬಿಲ್ಸು ಕೊಡ್ತೀವಿ. ಅವ್ರು ಏನು ಹೇಳ್ತಾರೋ ಅದ್ರ ಮೇಲೆ ನಾವು ಆದ್ಯತೆ ಮೇರೆಗೆ ಮಾಡ್ತೀವಿ.
ಆಗಲಿ ಸರ್.
ಯಾಕಂದ್ರೆ
ಆಗಿದೆ. ಅವರ ಇಲಾಖೆಯಿಂದ 5 ಲಕ್ಷ ದುಡ್ಡು ಕೊಟ್ಟಿದ್ದಾರೆ, ನಮ್ಮ ಅಕೌಂಟಿಗೆ ಕೊಟ್ಟಿದ್ದಾರೆ. ಆ ಕೊಟ್ಟಿರೋ ಆ ದುಡ್ಡಿಗೆ ನಾವು ಆಕ್ಷನ್ ಪ್ಲಾನ್ ಮಾಡ್ಬೇಕಾಗಿಲ್ಲ. ಒಂದ್ ನಿಮಿಷ ಸರ್, ನಾನು ಹೇಳ್ಬಿಡ್ತೀನಿ.
ಹೇಳಿ ಹೇಳಿ.
ನಾವು ಅದಕ್ಕೆ ಮ್ಯಾಚಿಂಗ್ ಕೊಟ್ಟಾಗ ಅವ್ರು 10 ಲಕ್ಷ ಅಂತ ಹೇಳಿ ಹೇಳಿ ಅದು ಕೆಲಸ ಆಗಿರೋದಲ್ವಾ? ಆ ದುಡ್ಡನ್ನು ಕೊಡೋದಕ್ಕೆ ಆಕ್ಷನ್ ಪ್ಲಾನ್ ಬೇಕಾಗಿಲ್ಲ.
ಬಡ್ಜೆಟ್ ಆಗ್ಬೇಕಲ್ಲ, ಬಡ್ಜೆಟ್ ಆಗಿ
ಬಜೆಟ್ ಕೇಳಿ ಸರ್, ಅವ್ರ ದುಡ್ಡಿಗೆ ನಾವ್ ಯಾಕೆ ಬಜೆಟ್ ಮಾಡ್ಬೇಕು?
ಸರ್, ನಾವು ಏನೇ ಖರ್ಚು ಮಾಡಬೇಕಾದ್ರೂ ಬಜೆಟ್ ಮಾಡಲೇಬೇಕು.
ಹೌದಾ ಸಾಹೇಬ್ರೆ?
ಸರ್ ಒಂದ್ ನಿಮಿಷ ಸರ್, ಒಂದೇ ನಿಮಿಷ. ನಾವು ಕೊಡ್ಬೇಕಾಗಿದ್ದಾಗ ಮಾತ್ರ ಅಲ್ವಾ ಸರ್? ಈಗ ಅವರು ಇರೋಣ, ಒಂದ್ ನಿಮಿಷ ಅಣ್ಣ.
ಏನೇ ಖರ್ಚಾಗಲಿ.
ಅವರು ಇಲಾಖೆಯಿಂದನೂ 5 ಲಕ್ಷ ನಮ್ಮ ಅಕೌಂಟಿಗೆ ಜಮಾ ಮಾಡಿದಾರಲ್ಲ, ಆ ದುಡ್ಡನ್ನು ಕೊಡ್ಲಿಕ್ಕೂ ನಾವು ಆಕ್ಷನ್ ಪ್ಲಾನ್ ಮಾಡ್ಕೋಬೇಕಾ? ನಾವೇ ನಮಗ್ ಕೊಟ್ಟಿದಾರಲ್ವ ಅವ್ರ ಇಲಾಖೆಯಿಂದ. ರೆಸ್ಪಾನ್ಸಿಬಲ್ ನಾವೇನೆಯ, ರೆಸ್ಪಾನ್ಸಿಬಲ್ ನಾವೇನೆಯ. ಅವ್ರಿಗೆ ಅಟ್ಲೀಸ್ಟ್ 5 ಲಕ್ಷ ಪೇಮೆಂಟ್ ಆಗಿ ಕೆಲಸ ಈಗ ಕೆಲಸ ಕಂಪ್ಲೀಟ್ ಆಗಿದೆ, ಅಂಗನವಾಡಿ ನಡೀತಾ ಇದೆ. 5 ಲಕ್ಷ ಕೊಟ್ಟಿದ್ರೆ ಮಿಕ್ಕಿದ್ ನಾವು ಕೊಡ್ಬೋದಾಗಿತ್ತಲ್ವ ಆಕ್ಷನ್ ಪ್ಲಾನ್ ಹೆಚ್ಚುವರಿ ಕಾಮಗಾರಿ ಸೇರಿಸ್ಕೊಂಡು.
ಇಲ್ಲ ಇಲ್ಲ, ಅದನ್ನ ಕನ್ವರ್ಜೆನ್ಸ್ ಅಂತಾನೆ ಮಾಡ್ಕೊಂಡು ಆಕ್ಷನ್ ಪ್ಲಾನ್ ಮಾಡಿ ನಾವು ಕೊಡ್ಬೇಕು. ಹಾಗೆ ಕೊಡೋದು.
ಅಲ್ಲ ಸರ್, ಅವ್ರ ದುಡ್ಡು ನೀವು ಒಂದ್ಸಲ ಕನ್ಫರ್ಮ್ ಮಾಡ್ಕೊಳ್ಳಿ.
ಇನ್ನೂ ಒಂದ್ಸತಿ ನಾನು ಕೇಳ್ತೀನಿ.
ಅವ್ರ ಇಲಾಖೆಯಿಂದ ಕೊಟ್ಟಿರೋ ದುಡ್ಡಿಗೆ ನಾವು ಕೊಡ್ಬೇಕಾಗಿ ಆಕ್ಷನ್ ಪ್ಲಾನ್ ಮಾಡ್ಬೇಕಾಗಿಲ್ಲ.
ಕೃಷ್ಣಪ್ಪ, ಈಗ ಎರಡು ಅಥವಾ ಮೂರು ಯೋಜನೆಗಳಲ್ಲಿ
ಆ ದುಡ್ಡನ್ನ ನಾವು ಕೊಡ್ಬೋದು. ಅದು ಕೊಡ್ದಿರ ನೀವು ಅಂಗನವಾಡಿ ಸ್ಟಾರ್ಟ್ ಮಾಡ್ಬಿಟ್ಟು ಅವ್ರಿಗೆ ಪೇಮೆಂಟ್ ಮಾಡದೇ ಇದ್ರೆ ಅವ್ರಿಗೆ ಏನಾಗ್ಬೇಕು ಕಾಂಟ್ರಾಕ್ಟ್ಗಳು?
ಈಗ ಎಲ್ಲರದು ಹಿತದೃಷ್ಟಿ ನೋಡೋಣ ಅದನ್ನ.
ಹೌದು ಸರ್, ಎಲ್ಲರೂ ಕರೆಕ್ಟ್ ಸರ್, ಏನ್ ತೊಂದರೆ ಇಲ್ಲ.
ಈಗ 2-3 ಯೋಜನೆಗಳಿಂದ ನಾವು ಅನುದಾನ ಬಂದಾಗ ಕನ್ವರ್ಜೆನ್ಸ್ ಪ್ಲಾನ್ ಅಂತ ಮಾಡಬೇಕು, ಒಗ್ಗೂಡಿಸುವಿಕೆ ಕಾಮಗಾರಿ ಅಂತ ಮಾಡ್ಕೊಂಡು ಆ ಕ್ರಿಯಾ ಯೋಜನೆಯನ್ನು ತಯಾರಿಸೇ ನಾವು ಮಾಡಬೇಕು ಹೊರತು ವಿತೌಟ್ ಕ್ರಿಯಾ ಯೋಜನೆ ನಾವು ಯಾವುದೇ ಮೊತ್ತವನ್ನು ನಾವು ಕೊಡೋದಕ್ಕೆ ಬರೋದಿಲ್ಲ. ಯಾಕೆ ಗ್ರಾಮ ಪಂಚಾಯತಿಯಿಂದ ನಾವು ಕೊಡ್ಬೇಕಾಗಿರೋದ್ರಿಂದ ಅದನ್ನ ಕ್ರಿಯಾ ಯೋಜನೆ ಮಾಡ್ಕೊಂಡೇ ಕೊಡ್ಬೇಕು. ತಗೊಳ್ಳಿ, ತಗೊಂಡು ಮಾಡಿ ತಗೊಳ್ಳಿ.
ಯಾರು ಕೇಳಬೇಕು? ಕಲ್ಕೆರೆಯಲ್ಲಿ ಮಾಡ್ತಾ ಇದ್ದೀವಿ, ಕಲ್ಕೆರೆಯಲ್ಲಿ ಮೆಂಬರ್ಗಳಿಲ್ಲ ಅಂದ್ರೆ.
ಹಲೋ, ಇದೆ ನಿಜ, ಸಾರ್ವಜನಿಕರು ಕೇಳೋ ಪ್ರಶ್ನೆ ನಿಜ. ಸದಸ್ಯರು ಬರಬೇಕಾಗಿರೋದು ನಾವು ಯಾವ ಅಂಶ ತಿಳಿಸಿರ್ತೀವಿ, ಅವ್ರು ಬಂದಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು? ನೀವು ಸಾರ್ವಜನಿಕರು ಕೇಳಬೇಕು, ನೀವು ಮತ ಹಾಕಿದೀವಲ್ಲಪ್ಪ, ನೀವು ಯಾಕೆ ಮೀಟಿಂಗ್ ಅಟೆಂಡ್ ಆಗಿಲ್ಲ ಅಂತ ತಾವು ಕೇಳಬೇಕೇ ಹೊರತು ನಾವಾಗ್ಲಿ PO ಆಗ್ಲಿ ಬಂದಿರೋ ಅತಿಥಿಗಳಾಗ್ಲಿ ಕೇಳಕ್ಕಾಗುತ್ತಾ? ಅವ್ರು ವಿವಿಧ ಇಲಾಖೆಯಲ್ಲಿ ಏನಿದೆ ಆ ಸಮಸ್ಯೆಗಳ ಬಗ್ಗೆ, ಅವರ ಇಲಾಖೆಯಿಂದ ಬರೋ ಸವಲತ್ತುಗಳ ಬಗ್ಗೆ ಅದನ್ನ ಹೇಳ್ತಾರೆ ಹೊರತು.
ಸರ್, ನಾವು ಅಲ್ಲಿ ಅವ್ರನ್ನ ಇಲ್ಲಿ ಹೆಂಗಾಗಿದೆ ಅಂದ್ರೆ, ಇದು ಗ್ರಾಮ ಸಭೆ, ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ, ಗ್ರಾಮ ಸಭೆ ಅಂತ ಆಗಿಲ್ಲ, ಕಾಂಗ್ರೆಸ್ ಸಭೆ ಅಂತ ಆಗಿದೆ. ಯಾಕಂದ್ರೆ ಬಿಜೆಪಿ ಅವರು ಒಬ್ರು ಇಬ್ರು ಇದ್ದಾರೆ. ಈಗ ನೀವೇ ನೋಡಿ, ನೋಡಿ ಅವ್ರು ಯಾರೇ ಬಂದಿಲ್ಲ ಅಂದ್ರೆ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಇರಿ.
ಈಗ ನಾನು ದಯವಿಟ್ಟು ಕೇಳ್ಕೊಳ್ಳಿ, ಇಲ್ಲಿ ಪಕ್ಷ ಇಲ್ಲ.
ಯಾರೇ ಬಂದಿಲ್ಲ ಅಂದ್ರೆ ನೋಡಿ ನೋಡಿ ಸರ್, ಒಂದ್ ನಿಮಿಷ ಕಲ್ಕೆ ನೋಡಿ, ಒಂದ್ ನಿಮಿಷ ಇರಿ ಸರ್, ಮಾತಾಡ್ತೀನಿ. ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ ಸರ್, ಮಾತಾಡೋರು ಇರಿ, ಮಾತಾಡೋರು ಇರಿ ಸರ್. ನೋಡಿ, ಕಲ್ಕೆರೆಯವರು ಸರ್, ಕಲ್ಕೆರೆಯವರು ಬಂದಿಲ್ವಲ್ಲ, ಈಗ ಅವ್ರ ವಿರುದ್ಧ ಏನು ಕ್ರಮ ಕೈಗೊಳ್ಳಲ್ವಾ ನೀವು?
ಯಾರ್ ಜವಾಬ್ದಾರಿ?
ಇವಾಗ ನಾವೇನ್ ಮಾಡ್ಬೇಕೀಗ? ನಾವು ಕೇಳಿದ್ವಿ ಸರ್, ಇವಾಗ ನೀವೇನ್ ಮಾಡ್ತೀರಾ? ಅಧ್ಯಕ್ಷರು PDO ಏನ್ ಮಾಡ್ತಾರೆ?
ಕೃಷ್ಣಪ್ಪ ಸರ್, ಒಂದ್ ನಿಮಿಷ ಇರ್ರಿ, ನಂದು ಒಂದ್ ನಿಮಿಷ ಇರ್ರಿ
ಹಲೋ, ದಯವಿಟ್ಟು
ಸರ್.
ಒಂದು ನಿಮಿಷ, ಈಗ ಅಧ್ಯಕ್ಷ ಭಾಷಣ ಅಂತಿದೆ, ಅದಾದ್ಮೇಲೆ ನಾನು ನಿಮಗೆ ಏನು ಸಾರ್ವಜನಿಕರದ್ದು ಸಮಸ್ಯೆಗಳಿದೆ.
ಒಂದೇ ಆಯ್ತು, ಅಧ್ಯಕ್ಷರು ಭಾಷಣ ಇಲ್ಲ ಇಲ್ಲ, ಅಧ್ಯಕ್ಷರು ಭಾಷಣ ಮುಗೀತು ಅಂದ್ರೆ ಮುಗೀತು ಸಭೆ ಅಂತ.
ಇಲ್ಲ, ನಾನು
ಉಳಿಕೆ ಎಲ್ಲನೂ ಕನಿಷ್ಠ ಒಂದು ಆಟೋ ಮಾಡಿ, ಒಂದು ಆಟೋಗೆ ಬೈಕ್ ಕಟ್ಟಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳಿಗೂ ಯಾರ್ಯಾರು ಪಂಚಾಯತಿ ಸಮಸ್ಯೆಗಳಿದೆ ಅಂತ ಸಾರ್ವಜನಿಕರು ಬಂದು ತಮ್ಮ ಅಹವಾಲುಗಳೇನಿದೆ ಅದನ್ನ ಸಭೆಯಲ್ಲಿ ತಾವು ಕೇಳ್ಬೋದು ಅಂತೇಳಿ ತಾವು ಆಟೋ ಮೈಕ್ಗೆ ಒಂದು ಆಟೋಗೆ ಮೈಕ್ ಕಟ್ಸಿ ಪ್ರಚಾರ ಕೊಡಬೇಕು. ಇದು ಇಲ್ಲಿ ಯಾರು ಫಲಾನುಭವಿಗಳು ಬಂದಿಲ್ಲ, ಇಲ್ಲಿ ಸಮಸ್ಯೆಗಳು ಯಾರು ಸಾರ್ವಜನಿಕರು ಇಲ್ಲ.
ನಾನು ನಮ್ಮೂರವ್ರು ಯಾಕೆ ಬಂದಿಲ್ಲ? ನಾವ್ ಯಾರು ಕೇಳೋಣ?
ಇಲ್ಲಿ ಕೇವಲ ಬಾಲ್ವಾಡಿ ಟೀಚರ್ಸ್ ಇದ್ದಾರೆ.
ನಮ್ಮೂರು
ನಮ್ಮ ಕಾವೇರಮ್ಮನು ಕೆಲಸ ಇಲ್ದೇನೆ ಬಂದು ಕಾವೇರಮ್ಮ.
ನಮ್ಮೂರವ್ರು ಬಂದಿಲ್ಲ ಅಂತಂದ್ರೆ ನಾನು ಪಂಚಾಯತಿಯಲ್ಲಿ ಕೇಳ್ಬೇಕು, ಇನ್ಯಾರು ಕೇಳ್ಬೇಕು?
ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಜವಾದ ಫಲಾನುಭವಿಗಳು ಯಾರಿದ್ದಾರೆ,
ನಮ್ಮೂರಲ್ಲಿ ಪಂಚಾಯತಿ
ಇದೆ
ನೊಂದವ್ರು ಯಾರಿದ್ದಾರೆ, ಅವ್ರಿಗೆ ಸಿಗ್ಬೇಕು ಇವು.
ನಿಜ ನಿಜ.
ದಯಮಾಡಿ ನೆಕ್ಸ್ಟ್ ಆ ಕೆಲಸ ಮಾಡಿ
ನಾವು ಪ್ರತಿ ಗ್ರಾಮ ಸಭೆಗೆ ಇದು ಅವರ ಪ್ರಚಾರ ಪಡಿಸ್ತಾರೆ ಮತ್ತೆ ಕುಂದುಕೊರತೆ ಬಗ್ಗೆ ಮಾತಾಡಿ ಅಂತ ಹೇಳ್ತೀವಿ.
ಸರ್. ನಮ್ಗೆ ತಲುಪಿಲ್ಲ, ನಿಜವಾಗ್ಲೂ ನಮ್ಗೆ ತಲುಪಿಲ್ಲ.
ಮಂಟಪ ಗ್ರಾಮ ಪಂಚಾಯತಿಯಲ್ಲಿ ನಾವು ನಮ್ಮ ಗಾಡಿಗಳಿಟ್ಟು ಅನೌನ್ಸ್ ಮಾಡಿಸಿದೀವಿ.
ಇಲ್ಲ,
ನೀವು ಅದಕ್ಕೆ ಬೇಕಾದ್ರೆ GPS photos ಇದೆ. ನಾವು ಸಾರ್ವಜನಿಕರಿಗೆ ಏನೇನು ಕರಪತ್ರ ಕೊಟ್ಟಿದ್ದೀವಿ ಅದಕ್ಕೂ ಕೂಡ GPS photo ಇಟ್ಕೊಂಡಿದ್ದೀವಿ.
ಸ್ವಲ್ಪ ಇದ್ದಾರೆ.
ಪ್ರತಿಯೊಬ್ಬರಿಗೂ ನಾವು ಅದನ್ನ ವ್ಯಾಪಕವಾಗಿ ಏನು ಪ್ರಚಾರ ಪಡಿಸಬೇಕು ಅದನ್ನೆಲ್ಲ ಪ್ರಚಾರ ಪಡಿಸಿದ್ವಿ.
ಆಯ್ತು, ಓಕೆ ಸರ್.
ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನ ಆಯೋಜನೆ ಮಾಡಿದ್ವಿ ಕೆರೆಯಲ್ಲಿ. ಸೊ ಈಗ ಆ ಸಭೆ ಎಲ್ಲ ಮುಕ್ತಾಯವಾಗಿದೆ. ಏನು ಸಾಮಾನ್ಯ ಸಭೆಯಲ್ಲಿ ಯಾವ ರೀತಿ ಕೆಲವು ಸದಸ್ಯರುಗಳು ಬರ್ತಾ ಇರಲಿಲ್ಲ, ಅದೇ ರೀತಿ ಇವತ್ತು ಕೂಡ ಗ್ರಾಮ ಸಭೆಯಲ್ಲಿ ಬಂದಿರಲಿಲ್ಲ. ನಾನು ಹೋದ ತಿಂಗಳು ಕೂಡ ಅವರಿಗೆ ನಮ್ಮ ಪಂಚಾಯತಿಯಲ್ಲಿ ಒಂದು 13 ಕೋಟಿ ರೂಪಾಯಿ ಏನು ನಮ್ಮಲ್ಲಿ ದುಡ್ಡಿದೆ. ವರ್ಗ 1ನಲ್ಲಿ 9.5 ಕೋಟಿ ಇದೆ, ಮತ್ತು 15 ಫೈನಾನ್ಸಲ್ಲಿ 2 ಕೋಟಿ 42 ಲಕ್ಷ ಇದೆ. ಎಲ್ಲ ಸೇರಿ ಒಂದು 13 ಕೋಟಿಯಲ್ಲಿ ಒಂದು ಕಾಮಗಾರಿ ಯಾವ್ಯಾವ ಮಾಡೋಣ ಅಂತ ನಾವು ಕಳೆದ ಸಾಮಾನ್ಯ ಸಭೆಯಲ್ಲಿ ಮೀಟಿಂಗ್ ಮಾಡಿ ಮತ್ತು ಎಲ್ಲ ಸದಸ್ಯರಿಗೂ ನಾನು ಕೂಡ ಪರ್ಸ್ನಲ್ ಆಗಿ ಎಲ್ಲ ಬರೆದಿದ್ದೆ. ನಿಮಗೆ ಏನು ಒಂದು ನಿಮ್ಮ ಎಲೆಕ್ಟೆಡ್ ವಿಲೇಜ್ ಇದೆ, ಕ್ಷೇತ್ರ ಇದೆ, ಆ ಕ್ಷೇತ್ರಕ್ಕೆ ಯಾವ್ಯಾವ ಕೆಲಸಗಳು ಬೇಕು, 1 ಕೋಟಿ ರೂಪಾಯಿಯಲ್ಲಿ ಏನೇನು ಅನುದಾನಗಳು ಬೇಕು, ಒಂದು ಸಮಗ್ರ ಒಂದು ಅಭಿವೃದ್ಧಿಗೆ ಏನೇನು ಬೇಕು ಅಂತ ಕೊಡಿ ಅಂತ ಹೇಳಿದ್ದೆ. ಆದರೆ ಯಾವುದೇ ರೀತಿಯಾದಂಥ ಕೊಟ್ಟಿರಲಿಲ್ಲ. ನಾವು ವಾರ್ಡ್ ಸಭೆಯಲ್ಲಿ ಹೋಗಿ ಆ ಜನಗಳ ಬಂದು ಅವರು ಏನೇನು ಸಮಸ್ಯೆಗಳಿದ್ದಾರೆ, ಯಾವ್ಯಾವ ಕೆಲಸಗಳಿದ್ದಾರೆ, ಆ ಕಾಮಗಾರಿಗಳನ್ನೆಲ್ಲ ನಾವು ಬರೆದು ಇವತ್ತು ಮೊದಲ ಗ್ರಾಮ ಸಭೆಯಲ್ಲಿ ಅದನ್ನು ಮಂಡಿಸಿದ್ವಿ. ಅದನ್ನು ಕ್ರಿಯೋಜನೆ ಮಾಡಿ ಮುಂದಿನ ದಿನಗಳಲ್ಲಿ ಏನು ಇವತ್ತು ಏನು ನಾವು ಗ್ರಾಮ ಸಭೆಯಲ್ಲಿ ಮಂಡಿಸಿದ್ವಿ ಆ ಕಾಮಗಾರಿಗಳನ್ನ, ಅದನ್ನು ಕ್ರಿಯೋಜನೆ ಮೂಲಕ ಅದನ್ನು ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ಸಾಕಷ್ಟು ಸದಸ್ಯರು ಬಂದಿಲ್ಲ, ನೀವೇ ಹೇಳ್ತಾ ಇರೋದು.
ಹೌದು, ನೋಡಿ, ಅದನ್ನು ನಾವು ಏನು ಮಾಡಿದ್ದೀವಿ ಅಂದರೆ, ನಮ್ಮ ಪಂಚಾಯತ್ 43 ಪ್ರಕಾರ ಯಾರು ಸತತವಾಗಿ 3 ಮೀಟಿಂಗ್ಗಳಿಗೆ ಬರೋಲ್ಲ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡ್ಬೋದು ಅಂತಿದೆ.
ಅವ್ರ ಮೇಲೆ ಯಾವ ರೀತಿ ಕ್ರಮ ತಗೋತೀರಾ?
ನಾವು ಇದ್ರ ಬಗ್ಗೆ ಎಷ್ಟೋ ಸಲ ಮೀಟಿಂಗ್ ಬಂದಿರಲ್ಲ, ಅದ್ರ ಬಗ್ಗೆ ನಾವು EO ಅವರಿಗೆ ಲಿಖಿತವಾದ ದೂರು ಕೊಟ್ಟಿದ್ವಿ, CO ಅವ್ರಿಗೆ ಕೊಟ್ಟಿದ್ವಿ, ಮತ್ತು RDP ಇಲಾಖೆಗೂ ಕೊಟ್ಟಿದ್ವಿ. ಅವರು ಅದರ ಬಗ್ಗೆ ಏನು ಕ್ರಮ ಕೈಗೊಳ್ಳಿದ್ದಾರೆ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಯಾಕೆ ಒಂದು ರಾಜಕೀಯ ಬಣ ಉದ್ದೇಶನ ಬರ್ತಾ ಇಲ್ಲ?
ಅಲ್ಲ, ಅವರಿಗೆ ಏನು ಅಂದರೆ ಅಭಿವೃದ್ಧಿ ಬಗ್ಗೆ ಇಂಟ್ರೆಸ್ಟ್ ಇಲ್ಲ. ಅವ್ರಿಗೆ ಏನು ಅಂದರೆ ಈಗ ಅಧ್ಯಕ್ಷರು ಬಂದಿದ್ದಾರೆ, ಅವ್ರು ಹುಮ್ಮಸ್ಸಾಗಿದ್ದಾರೆ, ಅವ್ರೇನೋ ಕೆಲಸ ಮಾಡಿಬಿಟ್ರೆ ನಾವು ಇನ್ನು ಬೆಳೆಯೋಕ್ಕಾಗೋದಿಲ್ಲ, ನಾವು ಇನ್ನು ಯಾವ ಇದರಲ್ಲಿ ಮುಖ ಇಟ್ಕೊಂಡು ಜನಗಳು ಕೇಳೋದು, ಎಲ್ಲ ಇವರೇ ಜನಗಳ ಹತ್ರ ಹೋಗಿ ಡೈರೆಕ್ಟಾಗಿ ಕಾಮಗಾರಿಗಳು ಮಾಡಿಬಿಡ್ತಾ ಇದ್ದಾರೆ. ಮತ್ತು ಹೆಚ್ಚು ಅಭಿವೃದ್ಧಿ ಆದಾಗ ಅವರು ನಮ್ಮ ಕಾಲಾವಧಿನ ಜನ ಯೋಚನೆ ಮಾಡ್ತಾರೆ. ಯಾವುದೇ ಒಬ್ಬ ಜನ ಏನು ಮಾಡ್ತಾರೆ, ಈ ಅಧ್ಯಕ್ಷರ ಅವಧಿಯಲ್ಲಿ ಏನು ಕಾಮಗಾರಿ ಆಗಿದೆ, ಈ ಒಂದು ತಂಡದಿಂದ ಏನಾಗಿದೆ, ಲಾಸ್ಟ್ ಅಧ್ಯಕ್ಷದಿಂದ ಏನಾಗಿದೆ ಅನ್ನೋದು ಪರಾಮರ್ಶೆ ಮಾಡ್ತಾರೋ ಅನ್ನೋ ಒಂದು ಬೈಕೆ. ಯಾಕಂದ್ರೆ ಹೋದ 2.5 ವರ್ಷದಲ್ಲಿ ನಾನು ಕೂಡ ಸದಸ್ಯನಾಗಿದ್ದಾಗ ಕೇವಲ 5 ಬೀದಿ ದೀಪ ಮಾತ್ರ ಕೊಟ್ಟಿದ್ದು ನಮ್ಗೆ, ಅದು ಬಿಟ್ಟು ಯಾವುದೇ ರೀತಿ ಕಾಮಗಾರಿ ಆಗಿರಲಿಲ್ಲ. ಸೊ ನಾನು ಬಂದಾಗ ನಮ್ಮ ಸರ್ಕಾರದ ಮೂಲಕ ಏನು ಅನುದಾನಗಳು ತೊಗೊಂಡು ಮಾಡೋಣ ಅಂತ ಎಲ್ಲ ಚರ್ಚೆ ಮಾಡಿದಾಗ ಇವ್ರಿಗೆ ಆ ರೀತಿ ಒಂದು ಒಂದು ಊಹಾಪೋಹ, ಏನು ಇವರು ಒಳ್ಳೆ ಕೆಲಸ ಮಾಡಿದ್ರೆ ಇನ್ನು ನಮ್ಮನ್ನ ಹೆಸರು ಎಲ್ಲಿ ಬರೋಲ್ಲ ಅಂತ ಅವ್ರು ಆ ರೀತಿ ಮಾಡಿದ್ರು.
ಅಭಿವೃದ್ಧಿ ಮಾಡಬಾರ್ದು ಅಂತ ನೀವು ಹೇಳ್ತಾರೆ.
ಹೌದು, ಅಭಿವೃದ್ಧಿ ಮಾಡಬಾರ್ದು, ಅಭಿವೃದ್ಧಿ ನಾನು ಮಾಡಬಾರ್ದು ಅಂತ. ಸೊ ನನ್ನ ಚಿಂತನೆ ಜಾಸ್ತಿ ಇದೆ, ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅಂತ. ಇವ್ರೇನು ಜಾಸ್ತಿ ಅಭಿವೃದ್ಧಿ ಮಾಡ್ಬಿಟ್ರೆ ಮತ್ತೆ ನಮ್ಗೆ ಉಳಿಗಾಲ ಇಲ್ಲ. ಈ ಎಲ್ಲ ಯಾರ್ಯಾರು ಬಂದಿಲ್ಲ ಅವ್ರದ್ದೆಲ್ಲರೂ ಅಷ್ಟೇ, ಬಿಜೆಪಿ ನಾಯಕರು.
ಯಾರು ಸರ್? ಬಿಜೆಪಿ ನಾಯಕ,
ಯಾಕಂದ್ರೆ ನಾವು ಪಂಚಾಯಿತಿ ವ್ಯವಸ್ಥೆಯಲ್ಲಿ ಯಾವುದೇ ರೀತಿಯಾದಂಥ ಪಕ್ಷದಿಂದ ನಾವು ಚುನಾಯಿತರಾಗೋದಿಲ್ಲ. ಅದಕ್ಕೆ ನಾವು ಈ ಸಂದರ್ಭದಲ್ಲಿ ಪಕ್ಷ ಹೇಳೋದು ತಪ್ಪಾಗುತ್ತೆ. ಸೊ ಯಾರ್ಯಾರು ಬಂದಿಲ್ಲ ಅವರು ಎಲ್ಲರೂ ಕೂಡ ಇದೇ ರೀತಿ. ಅದೇ ಅದಕ್ಕೆ ಅಧಿಕಾರದಲ್ಲಿ ಇದ್ದಾಗ ಏನೂ ಮಾಡಿಲ್ಲ. 2 ವರ್ಷದಲ್ಲಿ ಏನಾಗಿದೆ ನೋಡಿ, ನನ್ನ ಈ ಕ್ಷೇತ್ರಕ್ಕೆ ಕೇಳ್ಕೊಂಡು 3 ಲೈಟ್, 3 ಲೈಟ್ ಏನೂ ಮಾಡಿರಲಿಲ್ಲ. ಈಗ ನಾನು 1 ಕೋಟಿಯಲ್ಲಿ ಕ್ರಿಯಾ ಯೋಜನೆ ತಯಾರಿಸ್ತಾ ಇದ್ದೆ.
ಗ್ರಾಮ ಸಭೆ ಅನ್ನೋದು ಸಾರ್ವಜನಿಕರ ತೊಂದರೆಗಳನ್ನ ಕೇಳೋದಕ್ಕೆ ಮತ್ತು ಸಾರ್ವಜನಿಕರಿಗೋಸ್ಕರ ನೀವು ಏನ್ ಮಾಡಿದ್ದೀರ ಅನ್ನೋದನ್ನ ತೋರಿಸೋದಕ್ಕೆ.
ಹೌದು,
ಇಲ್ಲಿ ಸಾರ್ವಜನಿಕರಿಗೆ ಯಾವುದೇ ರೀತಿ ಸರಿಯಾದ ಮಾಹಿತಿ ಇಲ್ಲ ಅಂತ ಅನ್ಸುತ್ತೆ ಸರ್. ಯಾಕಂದ್ರೆ ಸಾರ್ವಜನಿಕರಿಗೆ ಸರಿಯಾಗಿ ಯಾರು ಇಲ್ಲ.
ಅಂಗನವಾಡಿ ಆಶಾ ಕಾರ್ಯಕರ್ತರು ಬಿಟ್ಟರೆ ಯಾರೂ ಇಲ್ಲ.
ಅಂಗನವಾಡಿ ಟೀಚರ್ಸ್ ಮತ್ತು ಆಶಾ ಕಾರ್ಯಕರ್ತರು ಬಿಟ್ರೆ ಇಲ್ಲಿನ ಸ್ಥಳೀಯ ನಿವಾಸಿಗಳಾದಂತ ಒಂದು 50 ಜನ ಇರ್ಬೋದು. ಈ ಬೇರೆ
ಆಮೇಲೆ ಯಾವುದೇ ರೀತಿಯ ಪ್ರೋತ್ಸಾಹಧನ ಆಗಿರ್ಬೋದು,
ಅಲ್ಲ, ತಾವು ಎಲ್ಲಿದ್ದು ತಮಗೆ ಗೊತ್ತಿಲ್ಲ.
ಊರಿಂದ
ತಾವು ದಯವಿಟ್ಟು ಪಂಚಾಯತಿಗೆ ಬಂದರೂ ಕೂಡ ಒಂದು 15 ದಿವಸ ನಾವು ಯಾವ ರೀತಿ ವ್ಯಾಪಕ ಪ್ರಚಾರ ಪಡಿಸಿದ ಅನ್ನೋದಕ್ಕೆ ಮಾಹಿತಿ ಕೊಡ್ತೀವಿ. ಯಾಕಂದ್ರೆ ತಾವು ಈ ಊರಲ್ಲೂ ಅನ್ನೋ ನನಗೆ ಅನಿಸ್ತದೆ ನೀವು ಈ ಅಲ್ಲಲ್ಲ, ನಾವು ಈ ಗ್ರಾಮ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತಾವು ವಾಸ ಇಲ್ಲ ಅನ್ಸುತ್ತೆ.
ನಾನು ವಿಜಯ ಕರ್ನಾಟಕ ರಿಪೋರ್ಟ್.
ವಾಸ ಇದ್ರೆ ನಿಮ್ಗೆ ಗೊತ್ತಾಗೋದು ಯಾವ ರೀತಿ ನಾವು ವ್ಯಾಪಕ ಪ್ರಚಾರ ಪಡಿಸಿದ್ವಿ ಅಂತ. ಯಾಕಂದ್ರೆ ಗ್ರಾಮ ಸಭೆ ಮಾಡ್ಬೇಕಂದ್ರೆ ವ್ಯಾಪಕ ಪ್ರಚಾರ ಪಡಿಸ್ಬೇಕು ಅಂತ ಕಾಯ್ದೆಯಲ್ಲಿದೆ. ಸೊ ಅದನ್ನು ಮಾಡಿದ್ವಿ
ಅಧಿಕಾರಿಗಳು ಸರಿಯಾದ ಅವರೇ ಮಾಹಿತಿಗಳನ್ನ ತಗೊಂಡ್ಬಾರ್ದು, ಜನಗಳಿಗೆ ಅದ ಮಾಹಿತಿಗಳನ್ನ ನೀಡಕ್
ಆಮೇಲೆ ಇವು ಇಲ್ಲ. ಜೊತೆಗೆ ಇದು ಪ್ರೋತ್ಸಾಹಧನ ಆಗಿರ್ಬೋದು, ಸಹಾಯಧನ
ಸರ್. ಈಗೇನು
ಆಗಿಲ್ಲ ಅನ್ಸೋದು ಸಭೆ ಸ್ವಲ್ಪ ಇದಾಯ್ತಾ ಅಂತ.
ಆಗಿರ್ಬೋದು, ಯಾವುದನ್ನು
ಈಗ ನೋಡಿ, ಈ ಊರು ಬಂದಿಲ್ಲ ಅಂತ ನಾನು ನೀವು ಪ್ರಶ್ನೆ ಮಾಡೋದು ಸಹಜ. ನಾವು ಈ ಊರಿಗೆಲ್ಲ ಕೊಟ್ಟಿದ್ವಿ, ಅವರು ಬೇರೆ ಕೆಲಸ ಇದೇನೋ ಗೊತ್ತಿಲ್ಲ. ಸೊ ಅದನ್ನು ಡೈರೆಕ್ಟ್ ನೀವು ಅವ್ರ ಹತ್ರ ಕೇಳಿದ್ರೆ ಗೊತ್ತಾಗುತ್ತೆ.
ಯಾವ ರೀತಿ ಕ್ರಮ ತಗೊಳ್ತೀರಾ ಸರ್ ಅಧಿಕಾರಿಗಳ ಮೇಲೆ?
ಕ್ರಮ
ಈಗ ಬರ್ದಿದ್ದಂತ ಅಧಿಕಾರಿಗಳು
ಸೊ ನಾವೇನು ಮಾಡ್ತೀವಿ, ಇದರ ಬಗ್ಗೆ ನಾವು ಯಾರಿಗೆ ನಮ್ಮ ಮೇಲಧಿಕಾರಿಗೆ ಏನು ತಿಳಿಸ್ಬೇಕು ಅದನ್ನು ತಿಳಿಸಿ ಮುಂದೆ ಏನು ಕ್ರಮ ಕೈಗೊಳ್ಳಬೇಕು ಅದು ಕೈಗೊಳ್ತೀವಿ.
ಸರ್, ಇದ್ರ
ಗ್ರೇಟರ್ ಬೆಂಗಳೂರು ಬಗ್ಗೆ ನಿಮ್ಮ ಅಭಿಪ್ರಾಯ?
ಹಾಂ,
ಜೊತೆಗೆ ಈಗಾಗಲೇ ಇದು ಮಂಟಪ ಪಂಚಾಯತಿ ಸಾಕಷ್ಟು ಒಂದು 2 ವರ್ಷಗಳಿಂದ ಸಾಕಷ್ಟು ಭ್ರಷ್ಟ ಪಂಚಾಯತಿ ಅಂತ ಹೆಸರು ಮಾಡಿತ್ತು. ಸೊ ಇತ್ತೀಚಿನ ದಿನಗಳಲ್ಲಿ ಗ್ರಾಮ ಪಂಚಾಯತ್ ಮಂಟಪ ಗ್ರಾಮ ಪಂಚಾಯತಿಯಲ್ಲಿ ಸಾಕಷ್ಟು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಈ ಒಂದು ವಿಚಾರಕ್ಕೆ ಅಧಿಕಾರಿಗಳ ಗಮನ ತಗೋ ಬಂದರೂ ಕೂಡ ಅಧಿಕಾರಿಗಳು ಯಾವುದೇ ರೀತಿ ಕ್ರಮ ಕೈಗೊಳ್ಳು ಬರ್ತಿಲ್ಲ. ಸಾಕಷ್ಟು 1.5 ವರ್ಷದಿಂದ ಸಾಕಷ್ಟು ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊತಾ ಇದ್ದಾರೆ ಅನ್ನೋ ಆರೋಪ ಇದೆ.
ನಾನು ದಯವಿಟ್ಟು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾವುದೇ ರೀತಿ ನಕಲಿ ದಾಖಲೆ ದಯವಿಟ್ಟು ಪಂಚಾಯತಿಗೆ ಕೊಡಿ. ಪಂಚಾಯತಿ ಕೊಡಿದಾಗ ನಮ್ಮ ಯಾರು ಈಗ ಏನಿದೆ PDO ಒಬ್ಬ ಸಿಗ್ನೇಚರ್, ಅದು ಯಾವ PDO ಅಂತ ಅವ್ರ ಹತ್ರ ನಾವು ಕ್ಲಾರಿಫಿಕೇಶನ್ ತಗೊಂಡು ಅವ್ರು ನಮ್ದಲ್ಲ ಅಂದಾಗ ಅವ್ರ ಮುಖಾಂತರ ಕಂಪ್ಲೇಂಟ್ ಕೊಡೋದಾಗ್ಲಿ, ಈಗ ಇರೋ ಹಾಲಿ ಇರುವಂಥ PDO ಮುಖಾಂತರ ಕಂಪ್ಲೇಂಟ್ ಕೊಡೋದು ಆಗುತ್ತೆ. ಯಾಕಂದ್ರೆ ತಾವು ದಾಖಲೆಗಳು ಕೊಟ್ಟಾಗ ನಾವು ಈಗ ಯಾಕೆಂದ್ರೆ ಪ್ರತಿ PDO ವರ್ಷಕ್ಕೊಂದ್ಸಲ ಚೇಂಜ್ ಆಗ್ತಾ ಇರೋದ್ರಿಂದ ಹಿಂದಿನ PDO ಮಾಡೋದು ಇವ್ರು ಮಾಡೋದಕ್ಕಾಗಲ್ಲ. ಸೊ ಅದನ್ನ ಅವ್ರನ್ನ ಕ್ಲಾರಿಫಿಕೇಶನ್ ತಗೊಂಡು ಮುಂದೆ ನಾವು ಅದ್ರ ಬಗ್ಗೆ ಕ್ರಮ ಕೈಗೊಳ್ತೀವಿ.
Okay sir.
Thank you.
ಕಲ್ಕೆರೆ ಕಾಲೋನಿಯಲ್ಲಿ ನಮ್ಮ ಮಂಟಪ ಪಂಚಾಯತಿಯ ಮೊದಲನೇ ಗ್ರಾಮ ಸಭೆ ನಡೆದಿದೆ. ಇದರ ಅಧ್ಯಕ್ಷತೆಯನ್ನ ನಮ್ಮ ಅಧ್ಯಕ್ಷರಾದಂತ ಪ್ರವೀಣ್ ಕುಮಾರ್ ಸರ್ ಅವರು ವಹಿಸಿಕೊಂಡಿದ್ದಾರೆ. ಎಲ್ಲ ನಾವು ಸದಸ್ಯರು ಮತ್ತು ಗ್ರಾಮಸ್ಥರು, ಆಮೇಲೆ ಎಲ್ಲಾ ಇಲಾಖೆಯವರು ಬಂದು ಎಲ್ಲ ಭಾಗವಹಿಸಿ ಈ ಗ್ರಾಮ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿ ಮುಂದಿನ ಏನು ಈ ಅಭಿವೃದ್ಧಿ ಕಾರ್ಯಗಳು, ಈ ನಮ್ಮ ಮಂಟಪ ಗ್ರಾಮ ಪಂಚಾಯಿತಿಯ ಗ್ರಾಮಗಳ ಅಭಿವೃದ್ಧಿಗೆ ಯಾವ ತರ ಸ್ಪಂದನೆ ಮಾಡಬೇಕು ಮತ್ತು ಯಾವ್ಯಾವ ಕಾಮಗಾರಿಗಳನ್ನ ಚಾಲನೆ ಕೊಡಬೇಕು ಅಂತ ಎಲ್ಲ ಈ ಸಂದರ್ಭದಲ್ಲಿ ಚರ್ಚೆ ಆಗಿದೆ. ಮತ್ತು ಯಾವ ಇಲಾಖೆಯಿಂದ ಜನಗಳಿಗೆ ಏನು ಅನುಕೂಲ ಆಗುತ್ತೆ ಅಂತ ಎಲ್ಲ ವಿವರಣೆ ಕೊಟ್ಟಿದ್ದಾರೆ. ಮತ್ತು ಏನೇ ಒಂದು ಏನು ಇಲಾಖೆಯಿಂದ ಏನೇ ಒಂದು ಸವಲತ್ತುಗಳು ಯಾವ್ಯಾವ ರೀತಿ ಸಿಗುತ್ತೆ ಸಾರ್ವಜನಿಕರಿಂದ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಅದ್ದೂರಿಯಾಗಿ ಈ ಗ್ರಾಮ ಸಭೆ ಮುಕ್ತಾಯವಾಗಿದೆ. ಮತ್ತು ಎಲ್ಲ ಜನಗಳಿಗೆ ಇನ್ನ ಈ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಎಲ್ಲ ಗ್ರಾಮದಲ್ಲೂ ಒಳ್ಳೆ ಅಭಿವೃದ್ಧಿ ಕಾರ್ಯಗಳು ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ಆಗ್ತದೆ. ಮತ್ತು ನಮ್ಮ ಅಧ್ಯಕ್ಷರಾದಂಥ ಪ್ರವೀಣ್ ಕುಮಾರ್ ಸರ್ ಅವರ ಮುಖಾಂತರ ಎಲ್ಲ ಅಭಿವೃದ್ಧಿ ಕಾರ್ಯಗಳು ನಡೀತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಸಾರ್ವಜನಿಕರು ಸಾಕಷ್ಟು ಬೇಡಿಕೆ ಇಟ್ಟಿದ್ದಾರೆ.
ಅದೇ ಸಮಸ್ಯೆಗಳು ಅಂದ್ರೆ ಈಗ ಏನಾಗಿದೆ ಅಂದ್ರೆ ನಮ್ದು ಸಾಮಾನ್ಯ ಸಭೆ ನಡೀತಾ ಇಲ್ಲ. ಈ ಸಾಮಾನ್ಯ ಸಭೆ ನಡೀತಾ ಇಲ್ಲದೆ ಇರೋದ್ರಿಂದ ನಮ್ಗೆ ಈ ಸ್ವಲ್ಪ ಈ ಸಾರ್ವಜನಿಕರ ಏನು ಕುಂದುಕೊರತೆಗಳು ನಿಭಾಯಿಸಕ್ ಆಗ್ತಾ ಇಲ್ಲ. ಯಾಕಂದ್ರೆ ದುಡ್ಡಿದೆ ಏನು ಗ್ರಾಮ ಪಂಚಾಯತಿಯಲ್ಲಿ ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ 9 ಕೋಟಿ ರೂಪಾಯಿ ವರ್ಗ ಒಂದರಲ್ಲಿದೆ ಮತ್ತು 15 ಫೈನಾನ್ಸ್ ಅಲ್ಲಿ 2.5 ಕೋಟಿ ಇದೆ. ಆದ್ರೆ ಅದನ್ನ ಬಳಸ್ಕೊಬೇಕು ಅನ್ನೋ ಇದು ಏನು ಯಾರು ಈ ಒಂದಷ್ಟು ಜನಪ್ರತಿನಿಧಿಗಳು ಯಾರು ಗೆದ್ದಿದ್ದಾರೆ ಅವರು ಸ್ಪಂದನೆ ಕೊಡ್ತಾ ಇಲ್ಲ. ನಮ್ಮ ಅಧ್ಯಕ್ಷರು ಮಾಡೋದಕ್ಕೆ ತುಂಬಾ ಉತ್ಸಾಹದಲ್ಲಿದ್ದಾರೆ, ಆದ್ರೆ ಈ ಮೀಟಿಂಗ್ಗಳಿಗೆ ಬರ್ತಾ ಇಲ್ಲ. ಮತ್ತು ಯಾವುದೇ ಒಂದು ಸಾಮಾನ್ಯ ಸಭೆ ಕರೆದ್ರೆ ಅವರು ಏನಂತಾರೆ ಬೇಜವಾಬ್ದಾರಿಯಿಂದ ಅವರು ಸುಮಾರು ಮೀಟಿಂಗ್ಗಳಿಗೆ ಬರ್ತಾ ಇಲ್ಲ. 3 ಮೀಟಿಂಗ್ ಬರಲ್ಲ, 4ನೇ ಮೀಟಿಂಗ್ ಸುಮ್ಮನೆ ಬಂದು ಒಂದು ಸೈನ್ ಹಾಕ್ಬಿಟ್ಟು ಹೋಗ್ತಾರೆ. ಯಾಕೆ ಅಂದ್ರೆ 4ನೇ ಮೀಟಿಂಗ್ ಬರ್ಲಿಲ್ಲ ಅಂದ್ರೆ ಅವರ ಸದಸ್ಯ ರದ್ದಾಗ್ತದೆ. ಆದ್ರಿಂದ ಸುಮ್ಮನೆ ಬಂದು ಸೈನ್ ಹಾಕ್ಬಿಟ್ಟು ಹೋಗ್ತಾರೆ. ತಿರ್ಗಿ ಅದೇ ಕತೆ, ತಿರ್ಗಿ 3 ಮೀಟಿಂಗ್ ಬರಲ್ಲ. ಆಮೇಲೆ ಆ ಸಭೆಗೆ ಬಂದ್ರು ಅವ್ರು ಏನು ಅವರ ಗ್ರಾಮಗಳಿಗೆ ಏನ್ ಬೇಕು ಅಂತ ಏನು ಕೇಳೋದಿಲ್ಲ. ನಮ್ಮ ಅಧ್ಯಕ್ಷರು ಒತ್ತಿ ಒತ್ತಿ ಕೇಳ್ತಾರೆ, ನಿಮ್ಮ ಗ್ರಾಮಗಳಿಗೆ ಏನೇ ಬೇಕಾದ್ರೂ ಹೇಳಿ ನಾವು ಮಾಡ್ಕೊಡ್ತೀವಿ, ಸಾಮಾನ್ಯ ಸಭೆ ಅಲ್ಲಿ ನೀವೇನೇ ಇದ್ರು ನಮ್ಗೆ ಅರ್ಜಿ ಮುಖಾಂತರ ಕೊಡಿ, ಎಲ್ಲ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು ಅವರು ನಮ್ಮ ಅಧ್ಯಕ್ಷರಿಗೆ ಕೆಲ ಸದಸ್ಯರುಗಳು ಏನಂತಾರೆ ಸಹಕಾರ ಕೊಡ್ತಾ ಇಲ್ಲ. ಮತ್ತು ನಮ್ಮ ಏನಂತೀವಿ ನಮ್ಮ ಸರ್ಕಾರದಿಂದ ಬಂದಿರೋ ಸವಲತ್ತುಗಳನ್ನ ಬಳಸ್ಕೊಳೋದಕ್ಕೆ ಅವ್ರು ಅಡ್ಡಿಪಡಿಸ್ತಾ ಇದ್ದಾರೆ.
ಆ ಸಹಕಾರ ಯಾಕೆ ಕೊಡ್ತಾ ಇಲ್ಲ ಅಂತ ಏನೋ ಭಿನ್ನಾಭಿಪ್ರಾಯಗಳಿದೆ
ಅದು ನಮಗೆ ಗೊತ್ತಿಲ್ಲ, ಏನು ಭಿನ್ನಾಭಿಪ್ರಾಯ ಇಲ್ಲ, ಅವರು ಮನ್ಸಲ್ಲಿ ಏನಿದೆ ಗೊತ್ತಿಲ್ಲ.
ಅಲ್ಲ, ಏನ್ ರಾಜಕೀಯ ಬಣನ ಅಂತ?
ಇಲ್ಲ, ಅದು ಗೊತ್ತಿಲ್ಲ. ಅದು ನಮ್ಮ ಅಧ್ಯಕ್ಷರು ಹೇಳ್ತಾರೆ, ವಿವರಣೆ ನಮ್ಮ ಅಧ್ಯಕ್ಷರು ಹೇಳ್ತಾರೆ.